Chandana. ಇದು Kannada ವಾಹಿನಿ.
ಪ್ರೀತಿಯ ರೈತ ಬಾಂಧವರೇ, ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿಯನ್ನು ಸ್ಥಾಪಿಸಲು, ಮಳೆ ನೀರಿನ ಸಮರ್ಥ ಬಳಕೆಗಾಗಿ ಹಾಗೂ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ರೈತರ ಅತ್ಯಂತ ಜನಪ್ರಿಯವಾಗಿದ್ದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೃಷಿ ಭಾಗ್ಯ ಯೋಜನೆಯನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡಲಾಗುತ್ತಿದೆ. ಎಲ್ಲ ವರ್ಗದ ರೈತರು ಪ್ಯಾಕೇಜ್ ಮಾದರಿಯಲ್ಲಿ ಕ್ಷೇತ್ರ ಬದು, ಕೃಷಿ ಹೊಂಡ, ಪಾಲಿಥೀನ್ ಹೊದಿಕೆ, ತಂತಿ ಬೇಲಿ, ಪಂಪ್ಸೆಟ್ ಹಾಗೂ ಸೂಕ್ಷ್ಮ ನೀರಾವರಿ ಘಟಕಗಳನ್ನು ಸಹಾಯಧನದಡಿ ಅನುಷ್ಠಾನಗೊಳಿಸಬಹುದಾಗಿದ್ದು, ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ಪ್ರೀತಿಯ ರೈತ ಬಾಂಧವರೇ ಹಾಗೂ ನೆಚ್ಚಿನ Chandana ವಾಹಿನಿಯ ನೆಲ್ಮೆಯ ವೀಕ್ಷಕರಿಗೆ ತಮಗೆಲ್ಲರಿಗೂ ನಮಸ್ಕಾರ. ತಮಗೆ ಕೃಷಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ ರೈತ ಮಿತ್ರ ನೇರ ಫೋನ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಒಂದು ನಾಣ್ಣುಡಿ ಇದೆ, ಒಕ್ಕಲಿಗ ಒಕ್ಕಿದರೆ ನಕ್ಕು ನಲಿಯುವುದು ಜಗವೆಲ್ಲ, ಒಕ್ಕಲಿಗ ಒಕ್ಕದಿರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳಿ. ಬಹಳ ಅರ್ಥಪೂರ್ಣವಾದ ಒಂದು ನಾಣ್ಣುಡಿ ಇದು. ಯಾಕಂದರೆ ಕೃಷಿ ಕಾಯಕ ಅನ್ನೋದು ಅಷ್ಟೊಂದು ಸುಲಭದ ಕೆಲಸವಲ್ಲ. ಅದರಲ್ಲಿ ಭೂಮಿ ಸಿದ್ಧತೆಯಿಂದ ಹಿಡಿದು ಬಿತ್ತನೆ ಮಾಡೋದ್ರಿಂದ ಹಿಡಿದು ತದನಂತರ ಬೆಳೆಯ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಅದನ್ನು ನಿಭಾಯಿಸಿಕೊಂಡು ಕಟಾವಿನ ಸಮಯದಲ್ಲೂ ಸಹ ಪ್ರಕೃತಿ ಏನಾದರೂ ಸಮಸ್ಯೆ ಕೊಡದೇ ಇದ್ದರೆ ಅದನ್ನು ನೋಡಿಕೊಂಡು, ಆಮೇಲೆ ಕೊಯ್ಲಿನೋತ್ತರ ಅದು, ಆಮೇಲೆ ಕೃಷಿ ಸಂಸ್ಕರಣೆ, ಮೌಲ್ಯವರ್ಧನೆ, ಇವೆಲ್ಲದೂ ಒಂದು ಸಂಪೂರ್ಣ ಒಂದು ಕೃಷಿ ಚಟುವಟಿಕೆಗಳಲ್ಲಿ ಒಂದು ನಾವು ತೊಡಗಿಸಬೇಕಾದಂತಹ ಒಂದು ಚಟುವಟಿಕೆಗಳು. ಸೊ ಇದು ಪ್ರಕೃತಿ ವಿಕೋಪ ಅಥವಾ ಪ್ರಕೃತಿ ನಿಮಗೆ ಸಾಥ್ ಕೊಡ್ತಾ ಹೋದರೆ ಇದೆಲ್ಲ ಒಂದು ಶ್ರಮದಾಯಕ ತಗ್ಗಿಸಿ ಆರ್ಥಿಕತೆಯನ್ನು ವೃದ್ಧಿಸುವಂತಹ ಕೃಷಿ ಕಾಯಕ ಆಗುತ್ತೆ. ಯಾಕೆ ಹೇಳ್ತೀನಿ ಅಂತಂದರೆ ಬಹಳ ಶ್ರಮದಾಯಕ ಇದು ಕೃಷಿ ಅಂತ ಹೇಳಿದೆ ನಾನು. ಅಷ್ಟೇ ಅಲ್ಲ, ಇದರಲ್ಲಿ ಕೃಷಿ ಕಾರ್ಮಿಕರ ಕೊರತೆಯೂ ಸಹ ಇತ್ತೀಚೆಗೆ ಕಂಡುಬರ್ತಾ ಇದೆ. ಸಕಾಲಕ್ಕೆ ಸರಿಯಾದ ಕೃಷಿ ಪರಿಕರಗಳ ಒಂದು ಲಭ್ಯತೆಯೂ ಇರಬೇಕಾಗುತ್ತೆ. ಆಮೇಲೆ ಅದರಲ್ಲೂ ವಿಶೇಷವಾಗಿ ಇವಾಗಂತೂ ಕೃಷಿಕರು ಅಂತಂದರೆ ಯುವ ಕೃಷಿಕರು ಕೃಷಿನೇ ತ್ಯಜಿಸಿ ನಗರ ಪಟ್ಟಣಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಸೊ ಇದೆಲ್ಲ ಇವೆಲ್ಲವನ್ನು ನಾವು ಬಹಳಷ್ಟು ವರ್ಷಗಳಿಂದ ಅವರ ಕೃಷಿ ಯುವಕ ಕೃಷಿಕರನ್ನ ಆಕರ್ಷಣೆ ಮಾಡಿ ಕೃಷಿ ಕಡೆಗೆ ತೆಗೆದು ವಾಪಸ್ಸು ಕರ್ಕೊಂಬರೋದಕ್ಕೆ ನಾವು ಬಹಳಷ್ಟು ಶ್ರಮ ಪಟ್ಟಿದ್ದೇವೆ. ಕೆಲವೊಮ್ಮೆ ವಿಫಲ ಆಗಿದೆ. ಈಗಂತೂ ರೈತ ಬಾಂಧವರೇ, ಕೃಷಿ ಯಾಂತ್ರೀಕರಣ ಅಂದ್ರೆ ಕೃಷಿ ಇಲಾಖೆಯ ವತಿಯಿಂದ ಕೃಷಿ ಯಾಂತ್ರೀಕರಣ ಮತ್ತು ಕೃಷಿ ಸಂಸ್ಕರಣೆಗೆ ಪೂರಕವಾಗಿ ಹಲವಾರು ಕಾರ್ಯಕ್ರಮಗಳು, ಅದಕ್ಕೆ ಬೇಕಾದಂತಹ ಒಂದು ಪೂರಕ ಸೌಲಭ್ಯಗಳು ಹಾಗೂ ಯಂತ್ರೋಪಕರಣಗಳನ್ನ ಕೃಷಿ ಇಲಾಖೆ ರೈತರ ಮನೆ ಬಾಗಿಲಿಗೆ ಒದಗಿಸ್ತಾ ಇದೆ. ಪ್ರತಿ ಹೆಜ್ಜೆಗೂ ರೈತರಿಗೆ ಹೆಜ್ಜೆ ಹೆಜ್ಜೆಗೂ ಕೈ ಹಿಡಿದು ಕೃಷಿ ಇಲಾಖೆ ಮುನ್ನಡೆಸ್ತಾ ಇದೆ. ಬನ್ನಿ ರೈತ ಬಾಂಧವರೇ, ಇವತ್ತು ಕೃಷಿ ಯಾಂತ್ರೀಕರಣ ಅನ್ನುವ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಈ ಒಂದು ಕೃಷಿ ಯಾಂತ್ರೀಕರಣ ಜೊತೆಗೆ ಕೃಷಿ ಸಂಸ್ಕರಣೆ ಬಗ್ಗೆನೂ ಸಹ ನಾವಿಲ್ಲಿ ಚರ್ಚೆ ಮಾಡೋಣ. ಈ ಒಂದು ವಿಷಯವನ್ನು ಚರ್ಚೆ ಮಾಡೋದಕ್ಕೆ ನಮ್ಮೊಡನೆ ನಮ್ಮ ಸ್ಟುಡಿಯೋದಲ್ಲಿ ಇವತ್ತು doctor C M V Shankaramurthy ಸಾಹೇಬರು, ಉಪಕೃಷಿ ನಿರ್ದೇಶಕರು, ಕೃಷಿ ಆಯುಕ್ತಾಲಯ ಬೆಂಗಳೂರು ಇಲ್ಲಿಂದ ಆಗಮಿಸಿದ್ದಾರೆ. ಅವರಿಗೆ ರೈತ ಬಾಂಧವರ ಪರವಾಗಿ ಮತ್ತು ಕೃಷಿ ಇಲಾಖೆ ಮತ್ತು Chandana Vahini ಯ ಪರವಾಗಿ ತಮಗೆ ಸ್ವಾಗತ ಕೊಡ್ತೀನಿ ಸರ್.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು.
ಹಾ ರೈತ ಬಾಂಧವರೇ, ತಮ್ಮ ತಾವೇನಾದರೂ ಈ ಒಂದು ಕೃಷಿ ಯಾಂತ್ರೀಕರಣ ಅಥವಾ ಸಂಸ್ಕರಣೆ ಬಗ್ಗೆ ಏನಾದರೂ ಸಂದೇಹ ಅಥವಾ ಪ್ರಶ್ನೆಗಳಿದ್ದಲ್ಲಿ ನೇರವಾಗಿ ತಾವು ಶಂಕರಮೂರ್ತಿ ಅವರಿಗೆ ನಾವು ತಾವು ಕರೆ ಮಾಡ್ಬೋದು. ದೂರವಾಣಿ ಸಂಖ್ಯೆ ಟಿವಿ ಪರದೆ ಮೇಲೆ ಬರ್ತಾ ಹೋಗುತ್ತೆ, ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಮತ್ತು ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ಬನ್ನಿ ರೈತ ಬಾಂಧವರೇ, ಏನಿದು ಕೃಷಿ ಯಾಂತ್ರೀಕರಣ, ಕೃಷಿ ಸಂಸ್ಕರಣೆ, ಯಾವ ಯಾವ ಸವಲತ್ತುಗಳು ಉಪಕರಣಗಳು ಲಭ್ಯ ಇದ್ದಾವೆ ರೈತ ಬಾಂಧವರಿಗೆ ಅಂತ ನಾವು ಈಗ ಚರ್ಚೆ ಮುಂದುವರ್ಸೋಣ. ಸರ್, ಈಗ ನಾನು ಹೇಳಿದೆ ಕೃಷಿ ಯಾಂತ್ರೀಕರಣ ಮತ್ತು ಕೃಷಿ ಸಂಸ್ಕರಣೆ ಎರಡು ವಿಷಯಗಳನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಏನು ಇದರ ಪ್ರಾಮುಖ್ಯತೆ ಏನು ಮತ್ತು ಉದ್ದೇಶ ಏನು?
ಮುಖ್ಯ ಉದ್ದೇಶ ಅಂತಂದರೆ ಕೃಷಿ ಯಾಂತ್ರೀಕರಣದ ಮುಖ್ಯ ಉದ್ದೇಶ ಅಂದರೆ ಸಕಾಲದಲ್ಲಿ ಕೃಷಿ ಚಟುವಟಿಕೆಗಳನ್ನು ಕೈಗೊಂಡು ರೈತರ ಆದಾಯವನ್ನು ಸ್ಟೆಬಿಲೈಸ್ ಮಾಡಿ, ಅಂದರೆ ನಿರಂತರವಾಗಿ ಆದಾಯವನ್ನು ಸ್ಟೆಬಿಲ್ ಮಾಡಿಸಿ ರೈತರಿಗೆ ಅವ್ರದ್ದು ಸ್ಥಿರೀಕರಣಗೊಳಿಸಿ ರೈತರ ಆದಾಯವನ್ನು ಮತ್ತು ಅವರ ಗುಣಮಟ್ಟದ ಜೀವನವನ್ನು ಅಭಿವೃದ್ಧಿಪಡಿಸದೆ ಕೃಷಿ ಯಾಂತ್ರೀಕರಣದ ಉದ್ದೇಶ. ಇನ್ನು ಕೃಷಿ ಸಂಸ್ಕರಣೆ ಉದ್ದೇಶ ಅಂತಂದರೆ ಕೃಷಿಕರು ತಮ್ಮ ತಾವು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ನೇರವಾಗಿ ಮಾರಾಟ ಮಾಡದೇ ಸ್ವ ಸ್ವಲ್ಪನಾದರೂ ತಮ್ಮ ಹಂತದಲ್ಲಿ ಸಂಸ್ಕರಣೆಗೊಳಪಡಿಸಿ ಮೌಲ್ಯವರ್ಧನೆಗೊಳಿಸಿದಲ್ಲಿ ಏನಾಗುತ್ತೆ, ಮಾರುಕಟ್ಟೆಯಲ್ಲಿ ಅದರ ಬೆಲೆ ಸ್ಥಿರ ಸ್ಥಿರತೆ ಆಗ್ತದೆ ಹಾಗೂ ಮೌಲ್ಯವರ್ಧನೆಗೊಳಿಸಿದ ರೈತರಿಗೆ ಆದಾಯವು ಹೆಚ್ಚಿಸುತ್ತೆ. ಈ ಎರಡು ಪ್ರಮುಖ ಉದ್ದೇಶಗಳು ಕೃಷಿ ಯಾಂತ್ರೀಕರಣದ್ದು.
ಬಹಳ ಹೌದು, ಬಹಳ ಅರ್ಥವತ್ತಾಗಿ ಹೇಳಿದಿರ ಸರ್.
ಎಸ್ ಹ್ಞೂ
ಹಾಗಿದ್ದಲ್ಲಿ ಈ ಒಂದು ಕೃಷಿ ಯಾಂತ್ರೀಕರಣದ ಈ ಒಂದು ಯಾಂತ್ರೀಕರಣದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳಿದಾವ, ಯಾವ್ಯಾವ ತರ ಇದಾವೆ?
ಇಲ್ಲ, ಇದಕ್ಕೆ ಅದಕ್ಕಿಂತ ಮುಂಚಿತವಾಗಿ ನಾವು ಈ ಕೃಷಿ ಯಾಂತ್ರೀಕರಣದ ಅಗತ್ಯತೆ ಏನು ಇವತ್ತು, ಅದರ ಪ್ರಾಮುಖ್ಯತೆ ಅಂತ ಕೇಳ್ಕೊತ ಹೋಗೋಣ. ಮೊದಲೇನಾಗಿತ್ತು, ನಮ್ಮಲ್ಲಿ ಅವಿಭಕ್ತ ಕುಟುಂಬಗಳಿದ್ದು, ಸಾಕಷ್ಟು ದನಕರುಗಳಿದ್ದು ಮನೆಯಲ್ಲಿ, ಸಾಕಷ್ಟು ನಮ್ಮ ಕೂಲಿ ಕಾ ಕೃಷಿ ಕಾರ್ಮಿಕರು ಸಾಕಷ್ಟು ಲಭ್ಯತೆ ಇತ್ತು. ಮತ್ತು ನಾವಿರ್ತಕ್ಕಂಥ ಹಳ್ಳಿಗಳಿರ್ತಕ್ಕಂಥ ಗ್ರಾಮೀಣ ಸೊಗಡುಗಳಿರ್ತಕ್ಕಂಥ ಪ್ರದೇಶಗಳಲ್ಲಿ ಸಾಕಷ್ಟು ಕೆಲಸ ಮಾಡುವ ಕೈಗಳಿದ್ವು. ಜೊತೆಗೆ ಅಲ್ಲಿ ಸಾಮಾಜಿಕ ಈಗಿನ ಚಟುವಟಿಕೆಗಳು ನಾವು ನೋಡಿ ಈಗ ಬೇರೆ ಬೇರೆ ತೊಡಗಿಸ್ಕೊಂಡ್ಬಿಟ್ಟಿರ್ತಾರೆ, ಇದು ಆಗಿರಲಿಲ್ಲ. ಎಲ್ಲರೂ ಸಹಿತ ಕೃಷಿಕರು ತೊಡ್ಕೊಂಡಿಲ್ಲ. ಆಗೇನಾಗಿತ್ತು, ಕೃಷಿಕರಲ್ಲಿ ಏನಾಗಿತ್ತು, ಆಗ ನಮಗೆ ಸುಲಭವಾಗಿ ಕೃಷಿಕರು ತಮ್ಮ ಚಟುವಟಿಕೆಗಳನ್ನು ಕೈಗೊಳ್ಳಬಹುದಿತ್ತು. ಆದರೆ ಇವತ್ತೇನಾಗಿದೆ, ಆ ರೀತಿ ಇಲ್ಲ. ಇವತ್ತು ಅವನಿಗೆ ಹಲವಾರು ಬೇರೆ ಬೇರೆ ಕೆಲಸಗಳಿರ್ತದೆ. ಇರ್ತಕ್ಕಂಥ ಸಣ್ಣ ಭಾಳ ಸಂಕುಚಿತ ಅವಧಿಯಲ್ಲಿ ಸಹಿತ ಎಲ್ಲ ಕಾರ್ಯಗಳನ್ನು ಕೈಗೊಳ್ಳಬೇಕು. ಜೊತೆಗೆ ದನಕರುಗಳ ಸಂಖ್ಯೆ ತುಂಬ ಕಡಿಮೆ ಆಗಿದೆ, ಕ್ಷೀಣಿಸ್ತಾ ಹೋಗ್ತದೆ.
ಕ್ಷೀಣಿಸ್ತಾ ಹೋಗ್ತದೆ.
ಮತ್ತು ಮೊದಲನೇದಾಗಿ ಈ ಕೃಷಿ ಅಂತಕ್ಕಂಥ ಎಲ್ಲ ಕೃಷಿ ತಗೊಳ್ಳಿ, ಅದರಲ್ಲೂ ಶ್ರಮದಾಯಕ ದುಡಿಮೆ, ನೀವು ಹೇಳಿದಾಗ ಮೊದಲು ಹೇಳಿದ್ರಲ್ಲ ಶ್ರಮದಾಯಕ ದುಡಿಮೆ ಅಂತ, ಶ್ರಮದಾಯಕ ದುಡಿಮೆ ಒಳಗೊಂಡಿರ್ತದೆ.
ಹೌದು ಹೌದು ಹೌದು.
ಕೃಷಿ ಕಾರ್ಮಿಕರ ಕೊರತೆ ಮೊದಲಿಗಿಂತ ತುಂಬ ಅಗಾಧ ಪ್ರಮಾಣದಲ್ಲಿ ಆಗ್ಬಿಟ್ಟಿದೆ. ಎಲ್ಲ ಚಟುವಟಿಕೆ ಕೈಗೊಳ್ಳುವ ಅವಧಿ ಇತ್ತಲ್ಲ ಮೊದಲು, ಅದು ಸಂಕುಚಿತ ಆಗಿಬಿಟ್ಟಿದೆ. ಮತ್ತು ಜೊತೆಗೆ ಹವಾಮಾನ ವೈಪರೀತ್ಯತೆ ಎಲ್ಲ ಜೊತೆಗೂ ಸಹಿತ ಏನಾಗುತ್ತೆ, ಕೃಷಿ ಚಟುವಟಿಕೆಗಳನ್ನು ಸಕಾಲದಲ್ಲಿ ಕೈಗೊಳ್ಳಲಿಲ್ಲ ಅಂತಂದ್ರೆ ಅವನಿಗೆ ಏನೂ ಬೆಳೆ ಕೈ ಸಿಗೋದಿಲ್ಲ. ಅದರಿಂದ ರೈತರು ಅಪಾರ ಪ್ರಮಾಣದ ನಷ್ಟವನ್ನು ಅನುಭವಿಸುವ ಅವಕಾಶ ಇರ್ತದೆ. ಇದನ್ನೆಲ್ಲ ಹೊರಗೆ ಬರಬೇಕು ಅಂತಂದರೆ ಒಂದೇ ದಾರಿ ಅಂತಂದರೆ ಕೃಷಿಯನ್ನು ಯಾಂತ್ರೀಕರಣಗೊಳಿಸೋದು.
ಭಾಳ ಉತ್ತಮವಾದ ಒಂದು ಇದು ಮಾಹಿತಿ ನೀಡಿದೆ ಸರ್. ಯಾಕಂತಂದರೆ ಈ ಮೊದಲೆಲ್ಲ ಏನಾಗ್ತಿತ್ತು ಅಂದರೆ, ಈಗ ಭೂಮಿ ಸಿದ್ಧತೆ ಮಾಡ್ಕೋಬೇಕು ಅಂತ ಹೇಳಿದಾಗ ಆ ಮಾಗಿ ಉಳುಮೆಯಿಂದ ಹಿಡಿದು ತಿಂಗಳ ಎರಡು ಎರಡು ಮೂರು ತಿಂಗಳ ಮುಂಚೆನೇ ಅದು ಒಂದೆಲ್ಲ ಪೂರ್ವ ತಯಾರಿ ಮಾಡಿಕೊಂಡು ಎಲ್ಲ ಮಾಡೋದು.
ನಮಗೆ ನಾವು ನಾನು ಚಿಕ್ಕಹುಡುಗಿದ್ದಾಗ ಚಿಕ್ಕಹುಡುಗಿದ್ದಾಗ ಎಂಟು ಎತ್ತು ನೇಗಿಲು, ಹತ್ತು ನೇ ಹತ್ತು ಜೊತೆ ಹತ್ತು ಜೊತೆ ಹತ್ತು ಎತ್ತು ನೇಗಿಲು ಅಂತ ಹೇಳ್ತಾಯಿದ್ರು.
ಹ್ಞೂ ಹೌದು.
ದಿನಕ್ಕೆ ಎಷ್ಟು, ಅರ್ಧದಿಂದ ಮುಕ್ಕಾಲು ಎಕರೆ ಹೊಡಿತಾಯಿದ್ರು.
ಹ್ಞೂ
ಇವತ್ತು ಅಷ್ಟು ಸಮಯ ಇಲ್ಲ, ಎರಡು ತಿಂಗಳು ಮೂರು ತಿಂಗಳು ಬರೀ ನೆಲ ಉಳುಮೆ ಮಾಡೋದಿರ್ತಿತ್ತು.
ಹೌದು ಹೌದು
ಈಗ ಹಂಗಿಲ್ಲ, ಹದಿನೈದು ದಿನದೆಲ್ಲ ಮುಗಿಸಿಬಿಡ್ಬೇಕು.
ಹೌದು ಹೌದು. ಈ ಯಾಂತ್ರೀಕರಣದ ಒಂದು ಇದು ಬಂದಿದ್ದಕ್ಕೆ.
ಅದು ಯಾಂತ್ರಿಕ ಇದು. ಮತ್ತು ಎತ್ತುಗಳಿಲ್ಲ, ದನ ಕರುಗಳಿಲ್ಲ ಮನೆಯಲ್ಲಿ.
ಹ್ಞೂ ಹೌದು ಹೌದು
ಆಗಿದ್ದಾಗ ಏನಾಗ್ತದೆ, ಕೃಷಿ ಯಾಂತ್ರೀಕರಣಗೊಳಿಸೋದು ಅನಿವಾರ್ಯತೆ.
ಹೌದು.
ಹ್ಞೂ
ಸೊ ಅದೇ ಹೇಳಿದೆ ಸರ್. ಈಗ ಅದು ಈಗ ಬರೋಣ. ಈಗ ಕೃಷಿ ಯಾಂತ್ರೀಕರಣ ಅಂತ ಹೇಳಿದಾಗ ನಿಮ್ಮ ಕೃಷಿ ಇಲಾಖೆಯಿಂದ ಈಗ ಅದರಲ್ಲಿ ಇರೋ ಕಾರ್ಯಕ್ರಮಗಳು ಯಾವುದು ಯಾಂತ್ರೀಕರಣದಲ್ಲಿ?
ಹ್ಞೂ ಹಾಂ ಕಾಂತಿ ಯಾಂತ್ರೀಕರಣಗಳಾವು. ಕೃಷಿಯನ್ನು ನಾವು ಮುಖ್ಯವಾಗಿ ಒಂದು ನಾಲ್ಕೈದು ಯೋಜನೆಗಳು ಹೇಳ್ತಾ ಹೋಗ್ತೀವಿ. ಒಂದು ಕೇಂದ್ರ ಪುರಸ್ಕೃತ ಒಂದು ಯೋಜನೆ ಇದೆ, ಕೃಷಿ ಯಾಂತ್ರೀಕರಣ ಉಪ ಅಭಿಯಾನ ಅಂತಕ್ಕಂಥದ್ದು. ಒಂದು ರಾಜ್ಯವಲಯ ಕೃಷಿ ಯಾಂತ್ರೀಕರಣ ಯೋಜನೆ ಅಂತಿದೆ, ಇನ್ನೊಂದು ರಾಜ್ಯವಲಯ ಕೃಷಿ ಸಂಸ್ಕರಣಾ ಯೋಜನೆ ಅಂತಿದೆ, ಇನ್ನೊಂದು ಹೈಟೆಕ್ ಹಾರ್ವೆಸ್ಟ್ ಹಬ್ ಅಂತಿದೆ. ಈ ನಾಲ್ಕು ಯೋಜನೆಗಳಲ್ಲೂ ಸಹಿತ ನಾವು ಸಾಕಷ್ಟು ಅನುದಾನವನ್ನು ಕೊಟ್ಟ ರೈತರಿಗೆ ವಿವಿಧ ರೀತಿಯ ಉಪಕರಣಗಳನ್ನು ಕೊಡುವಂಥ ಕಾರ್ಯಕ್ರಮವೇ ಇದ್ದಾವೆ.
ಇದು ಸೊ ಒಂದು ಕರೆ ಬರ್ತಾ ಇದೆ.
ಹ್ಞೂ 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 ಕರೆ
ವಾಸು ರೆಡ್ಡಿ ಅನ್ನೋರು ಹಾವೇರಿಯಿಂದ ಕರೆ ಮಾಡ್ತಾ ಇದ್ದಾರೆ. ಕರೆ ನೋಡೋಣ, ಪ್ರಶ್ನೆ ಏನಿದೆ ಅದನ್ನು ಸ್ವೀಕರಿಸಿ ಮತ್ತೆ ಚರ್ಚೆ ಮುಂದುವರಿಸೋಣ. ಹಲೋ,
ಹಲೋ, ನಮಸ್ತೆ ಸರ.
ನಮಸ್ತೆ ವಾಸು ರೆಡ್ಡಿ ಅವರೇ, ತಮ್ಮ ಪ್ರಶ್ನೆ ಕೇಳಿ.
ಸರ, ನಾವೀಗ ಒಂದು ಟ್ಯಾಕ್ಟ್ರ್ ಖರೀದಿ ಮಾಡ್ಬೇಕಂತ ಮಾಡಿದ್ದೇವೆ ರೀ.
ಟ್ರ್ಯಾಕ್ಟರ್, ಹಾಂ
ಅದಕ್ಕೆ ಗೌರ್ಮೆಂಟ್ನಿಂದ ಸಬ್ಸಿಡಿ ಸಿಗುತ್ತೇನು ರೀ? ಸಿಕ್ಕರೆ ಮತ್ತು ಅಪ್ಲಿಕೇಶನ್ ಏನೇನು ಎಲ್ಲಿ ಹಾಕ್ಬೇಕು, ಯಾವ ಇಲಾಖೆಗೆ ಹಾಕ್ಬೇಕು ಮತ್ತು ಏನೇನು ದಾಖಲೆಗಳು ಬೇಕಂತ?
ಹೇಳ್ತಾರೆ ಹೇಳ್ತಾರೆ ಕೇಳಿ.
ಹ್ಞೂ ನಾನು ರೆಡ್ಡಿಯವ್ರು ನಮಸ್ಕಾರ.
ವಾಸು ರೆಡ್ಡಿ.
ಹೊಸ ರೆಡ್ಡಿಯವರೇ, ನಾನು ಬರೀ ಟ್ರ್ಯಾಕ್ಟ್ರಿಗೆ ಟ್ರ್ಯಾಕ್ಟ್ರಿಗೆ ಅಂತ ಹೇಳ್ತಿಲ್ಲ, ಎಲ್ಲ ರೀತಿಯ ವಿವಿಧ ಉಪಕರಣಗಳನ್ನು ಕೃಷಿ ಇಲಾಖೆಯಿಂದ ಸಹಾಯಧನದಡಿ ಹೆಂಗೆ ತಗೋಬೇಕು ಅಂತ ಹೇಳ್ತೇನೆ.
ನಮಸ್ತೆ ಸರ.
ಒಂದನೇದಾಗಿ ಬರ್ತಕ್ಕಂಥದ್ದು, ನೀವು ರೈ ಕೃಷಿಕ ರೈತರಾಗಿರಬೇಕು, ನಿಮ್ಮ ಪಾಣಿ ಕೊಡಬೇಕು, ನಿಮ್ಮ ಎಫ್ ಐ ಡಿ ಇರಬೇಕು. ಅದರೊಟ್ಟಿಗೆ ನಿಮ್ಮದೆಲ್ಲ ಇವಾಗ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡದವರಾಗಿದ್ದರೆ ಅದರ ಸರ್ಟಿಫಿಕೇಟ್ ಬೇಕಾಗ್ತದೆ. ಮತ್ತು ಬೇರೆ ಇಲಾಖೆಗಳಿಂದ ಈ ಉಪಕರಣ ತೆಗೆದುಕೊಂಡಿರ್ತಕ್ಕಂಥ ಒಂದು ನಾಬಾಕಿ ಪ್ರಮಾಣ ಪತ್ರ ಬೇಕಾಗುತ್ತೆ. ನಿಮ್ಮ ಬ್ಯಾಂಕ್ ಪಾಸ್ಬುಕ್, ನಿಮ್ಮ ಮತ್ತು ನಿಮ್ಮ ಆಧಾರ್ ಕಾರ್ಡ್, ಇವುಗಳನ್ನೆಲ್ಲವೂ ಸೇರಿಸಿ ನೀವು ಕೃಷಿ ಇಲಾಖೆಯ ಸಮೀಪದ ರೈತ ಸಂಪರ್ಕ ಕೇಂದ್ರ ಅಥವಾ ಸಹಾಯಕ ಕೃಷಿ ಕಚೇರಿಗೆ ಹೋದರೆ ನಿಮಗೊಂದು ಅಪ್ಲಿಕೇಶನಲ್ಲಿ ಸ್ವೀಕೃತ ಮಾಡಿ ಸ್ವೀಕೃತವಾಗ್ತದೆ. ಅಲ್ಲಿ ನಿಮಗೊಂದು ಒಂದು ಅಕ್ನಾಲಜ್ಮೆಂಟ್ ಅಂತ ಸ್ವೀಕೃತಿ ಪತ್ರವನ್ನು ಕೊಡ್ತಾರೆ. ಅದಾದಮೇಲೆ ಅದು ನಿಮಗೆ ನಿಮ್ಮ ಜ್ಯೇಷ್ಠತಾ ಪಟ್ಟಿ ಆಧಾರದ ಮೇಲೆ ಮತ್ತು ಅನುದಾನ ಲಭ್ಯತೆ ಆಧಾರದ ಮೇಲೆ ನಿಮಗೆ ಒಂದು ನಮಗೆ ಇಂಟಿಮೇಷನ್ ಕೊಡ್ತಾರೆ, ನಿಮಗೆ ಸೆಲೆಕ್ಷನ್ ಆಗಿದೆ ಬನ್ನಿ ಅಂತ. ಆ ಸಮಯದಲ್ಲಿ ನೀವು ಆ ಉಪಕರಣಗಳನ್ನು, ನೀವು ಇಚ್ಛಿಸುವ ಉಪಕರಣಗಳನ್ನು ಪಡೆಯಬಹುದಾಗಿರ್ತದೆ.
ಹೌದು ಸರ್, ಮಾಹಿತಿ ಸಿಕ್ಕಿದೆ ಅಂತ ಹೇಳ್ತಾ ಮತ್ತೊಂದು ಕರೆ ಬರ್ತಾ ಇದೆ. ಅಮರೇಶ್ ಪಾಟೀಲ್ ಅನ್ನೋರು ರಾಯಚೂರಿಂದ ಕರೆ ಮಾಡ್ತಾ ಇದ್ದಾರೆ. ಹಲೋ ಹಲೋ, ನಮಸ್ಕಾರ ಅಮರೇಶ್ ಪಾಟೀಲ್ ಅವರೇ, ತಮ್ಮ ಪ್ರಶ್ನೆ ಕೇಳಿ.
ಸರ್ ನಮಸ್ಕಾರ ಸರ್. ಸರ್, ಈ ಕೃಷಿ ಯಂತ್ರೋಪಕರಣಗಳ ಸಬ್ಸಿಡಿ ಕೊಡ್ತೀರಲ್ರಿ ಸರ್, ಇದು ಯಾವ್ಯಾವ ಜಿಲ್ಲೆಗೆ ಎಷ್ಟಂತ ಏನಾನ ಲಿಮಿಟ್ ಮಾಡಿದ್ದೀರಾ?
ಹೌದು, ಹೇಳಿ.
ಯಾವ ತಾಲೂಕಿಗೆ ಎಷ್ಟಂತ ಲಿಮಿಟ್ ಮಾಡಿದ್ದೀರಾ?
ಹ್ಞೂ
ಯಾವ ಹೋಬಳಿಗೆ ಎಷ್ಟಂತ ಲಿಮಿಟ್ ಕೊಡ್ತೀರಾ?
ಹೇಳ್ತಾರೆ.
ದಿನನಿತ್ಯ ಟಿ ವಿಯಾಗ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತೀರಿ, ಇವತ್ತಿಗೂ ಯಾರಿಗೂ ಮುಟ್ಟಿಲ್ಲ.
ಆಯಿತು, ಪ್ರಶ್ನೆ ಅರ್ಥ ಆಗಿದೆ, ಅದ್ರ ಮಾಹಿತಿ ಕೊಡ್ತಾರೆ. ಅಂದರೆ ನೀವು
ನಾವು ನಾಲ್ಕೈದು ಸಲ ಅರ್ಜಿ ಹಾಕಿವಿ ಹೋಬಳಿ ಮಟ್ಟದಾಗ, ನಮ್ಗೆ ಯಾರಿಗೂ ಸಿಕ್ಕೇ ಇಲ್ಲ.
ಆಯ್ತಾಯ್ತು, ಅದಕ್ಕೆ ಯಾಕೆ ಅಂತ ಹೇಳ್ತಾರೆ ಅಂತಂದರೆ ಯಾವ ಯಾವ ಉಪಕರಣಗಳು ಯಾವ ಯಾವ ಕಡೆಗೆ ಎಷ್ಟೆಷ್ಟು ಲಭ್ಯ ಅದು ಅದ್ರ ಬಗ್ಗೆ
ಅಲ್ಲ ಸರ್, ಸುಮ್ಮನೆ ಯಾರು ನೋಡಿದ್ರೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತೀರಿ, ಯಾಕೆ ಹೇಳ್ತೀರ ಅದನ್ನ?
ಮಾಹಿತಿ ನೀಡ್ತಾರೆ, ಕೇಳಿ. ಪ್ರಶ್ನೆ ಅರ್ಥ ಆಗಿದೆ, ಕೇಳಿ. ಹಾಂ ಸರ್, ಹೇಳಿ, ತಾವು ಹೇಳಿ.
Okay okay okay.
ಪ್ರತಿ ವರ್ಷ ನಾವು ನಮಗೆ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಸ್ವಲ್ಪ ಅನುದಾನ ಕೊಡ್ತಾರೆ. ಆ ಅನುದಾನಕ್ಕೆ ಅಬ್ ಆಧಾರದ ಮೇಲೆ ನಾವೇನು ಮಾಡ್ತೀವಿ, ಜಿಲ್ಲೆಗಳಿಗೆ ಕ್ರಿಯಾಯೋಜನೆ ಕೊಡ್ತೀವಿ. ಕ್ರಿಯಾಯೋಜನೆ ಕೊಟ್ಟಾಗ ನೀವು ಅರ್ಜಿ ಹಾಕಿರ್ತಕ್ಕಂಥ ರೈತರಿಗೆ ಜ್ಯೇಷ್ಠತಾ ಪಟ್ಟಿ ಆಧಾರದ ಮೇಲೆ ನಾವು ಒಂದು ಕೆ ಕಿಸಾನ್ ಅಂತ ಒಂದು ಆ್ಯಪ್ ಇದೆ ನಮ್ಮ ಹತ್ರ. ಅದರಲ್ಲಿ ಜ್ಯೇಷ್ಠತಾ ಪಟ್ಟಿ ಆಧಾರದ ಮೇಲೆ ಎಲ್ಲಿವರೆಗೂ ಅನುದಾನ ಲಭ್ಯತೆ ಇರ್ತದೋ ಅಲ್ಲಿವರೆಗೂ ಕೊಡ್ತಾ ಹೋಗ್ತಾರೆ. ಅನುದಾನ ಲಭ್ಯತೆ ಇಟ್ಟುಕೊಂಡು ನಿಮಗೆ ಯಾವುದೇ ರೀತಿ ಅರ್ಜಿಗಳನ್ನು ತಿರಸ್ಕೃತ ಮಾಡೋದಾಗಲಿ, ನಿಮ್ಮ ಅರ್ಜಿಗಳನ್ನು ಇಲ್ಲ ಇಲ್ಲ ಅಂತ ಕೇಳೋಕ್ಕಾಗಲ್ಲ. ಪ್ರತಿ ವರ್ಷ ನಾವು ಒಂದು ಸಾಧಾರಣ ಐವತ್ತರಿಂದ ಎಪ್ಪತ್ತರಿಂದ ಎಂಬತ್ತು ಸಾವಿರದ ರೈತರಿಗೆ ನಾವು ಕೊಡ್ತಾ ಹೋಗ್ತೇವೆ ಅನುದಾನ ಲಭ್ಯತೆ ಆಧಾರದ ಮೇಲೆ. ಜ್ಯೇಷ್ಠತಾ ಪಟ್ಟಿಯನ್ನು ಹೊರತುಪಡಿಸಿ ಯಾರೂ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಿರಬೇಕು, ಅಪ್ಲಿಕೇಶನ್ ಹಾಕಿ ನಿಮ್ಮ ಜ್ಯೇಷ್ಠತಾ ಪಟ್ಟಿ ಆಧಾರದ ಮೇಲೆ ಕೊಟ್ಕೊತಾ ಹೋಗ್ತಾರೆ.
ಆಯ್ತು ಸರ್. ಸರ್ ಮತ್ತೊಂದು ಕರೆ ಬರ್ತಾ ಇದೆ. ಭಾಳ ಉತ್ಸುಕರಾಗಿ ಕರೆಗಳು ಪ್ರಾರಂಭಿಕ ಹಂತದಲ್ಲೇ ಎಲ್ಲ ರಾಜ್ಯ ವ್ಯಾಪಿಯಲ್ಲಿ ಕರೆ ಬರ್ತಾ ಇದೆ. ಇದು ವಿಜಯಪುರದಿಂದ ಒಂದು ಕರೆ ಬರ್ತಾ ಇದೆ. ಬಾಬುರಾವ್ ಕುಲಕರ್ಣಿ ಅನ್ನೋರು ಕರೆ ಮಾಡ್ತಾರೆ.
ಹಲೋ,
ಹಲೋ, ನಮಸ್ಕಾರ ಕುಲಕರ್ಣಿ ಅವರೇ, ತಮ್ಮ ಪ್ರಶ್ನೆ ಕೇಳಿ.
ಹಾಂ ನಮಸ್ಕಾರ. ಈಗ ರೈತರಿಗೆ ಏನು ಕೃಷಿ ಉಪಕರಣಗಳನ್ನ ಖರೀದಿಗಾಗಿ ಧನ ಸಹಾಯ ಕೊಡ್ತಿದೆಯಲ್ಲ ಸರ್ಕಾರ, ಆ ಧನ ಸಹಾಯ
ಹ್ಞೂ ಹಾಂ ಹ್ಞೂ
ಸಬ್ಸಿಡಿ ಎಲ್ಲರಿಗೂ ಒಂದೇ ಥರ ಆಗಿರುತ್ತೆ ಅಥವಾ ಈ ವಿಶೇಷ ವರ್ಗದವರಿಗೆ ಬೇರೆ ಆಗಿರುತ್ತೆ ಹೇಗೆ?
ಅಂದರೆ ಸಾಮಾನ್ಯ ವರ್ಗದವರಿಗೆ ಮತ್ತು ಪರಿಶಿಷ್ಟ ಜಾತಿ ಪಂಗಡದವರಿಗೆ ಆ ರೀತಿ ಅದರ ಮಾಹಿತಿ ನೀಡ್ತಾರೆ ಸರ್, ಹೇಳಿ ಸರ್.
ಹಾಂ, ಪರಿಶಿಷ್ಟ ಜಾತಿ. ಹಾಂ ಹಾಂ ಹಾಂ.
ಈಗ ನಾವು ಹೇಳಿ ನಾವು ಹೇಳಿದಾಗಲೇ ಕೃಷಿ ಯಾಂತ್ರೀಕರಣದ ಕಾರ್ಯಕ್ರಮಗಳು ಯಾವುದು ಅಂತ ಕೇಳಿದ್ವಿ. ನೆಕ್ಸ್ಟ್ ಬರೋದು ಬರ್ತಕ್ಕಂಥದ್ದು, ಮುಂದಿನ ಬರ್ತಕ್ಕಂಥದ್ದು ಎಷ್ಟು ಸಬ್ಸಿಡಿ ಸಹಾಯಧನ ಸಿಗ್ತದೆ ಬೇರೆ ಬೇರೆ ಉಪಕರಣಗಳಿಗೆ.
ಹೌದು,
ನಾವು ನೆಲ ಉಳುಮೆ ಮಾಡೋದ್ರಿಂದ ಹಿಡಿದು ಅಂತ್ಯದವರೆಗಿನ ಕೃಷಿ ಸಂಸ್ಕರಣೆ ಮಾಡ್ತಕ್ಕಂಥ ರೊಟ್ಟಿ ಮಾಡೋ ಮಿಷಿನ್ವರೆಗೂ ಸಹಿತ, ಬೇಳೆ ಮಾಡೋ ಮಿಷಿನ್ವರೆಗೂ ಸಹಿತ, ಎಣ್ಣೆ ಮಾಡೋ ಮಿಷಿನ್ವರೆಗೂ, ಎಮ್ಮೆ ತೆಗೆ ತೆಗೆಯಂಥ ಮಿಷಿನ್ವರೆಗೂ ಸಹಿತ ವಿವಿಧ ರೀತಿಯ ಉಪಕರಣಗಳನ್ನು ಕೊಡ್ತೀವಿ. ನೆಕ್ಸ್ಟ್ ಬರ್ತದೆ ಎಷ್ಟು ಕೊಡ್ತಾರೆ ಸಪ ಸಹಾಯಧನ? ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ರೈತರಿಗೆ ಶೇಕಡ ತೊಂಬತ್ತು, ಸಾಮಾನ್ಯ ವರ್ಗದ ರೈತರಿಗೆ ಶೇಕಡ ಐವತ್ತು, ಗರಿಷ್ಠ ಒಬ್ಬ ವ್ಯಕ್ತಿಗೆ ಒಂದು ಲಕ್ಷ ರೂಪಾಯಿ ಸಹಿತ ಸಹಾಯಧನವನ್ನು ಕೊಡಲಾಗ್ತದೆ.
ಹ್ಞೂ
ಈ ಮತ್ತು ಹಾಗಾದ್ರೆ ಇದು ಒಂದು ಲಕ್ಷ ಎಷ್ಟು ಮಿಷಿನ್ ತೊಗೋಬೋದು? ಒಂದು ಸಾರಿ ಒಬ್ಬ ಒಬ್ಬ ರೈತ ಒಂದು ಮಿಷಿನ್ ತೊಗೊಂಡ್ರೆ, ಒಂದು ಯಂತ್ರೋಪಕರಣ ತಗೊಂಡ್ರೆ ಅದೇ ರೀತಿ ಉಪಕರಣನ ಅದೇ ಉಪಕರಣವನ್ನು ಮುಂದಿನ ಏಳು ವರ್ಷಗಳ ಕಾಲ ತಗೊಳ್ಳಿಕ್ಕೆ ಆಗೋದಿಲ್ಲ. ಈ ಸಲ ಅವನಿಗೆ ಈ ಸರಿ ಅವನಿಗೆ ಅರ್ಹತೆ ಬೇಕು ಅಂತಂದರೆ ಕಳೆದ ಏಳು ವರ್ಷಗಳಲ್ಲಿ ಅದೇ ಉಪಕರಣವನ್ನು ಅವನು ತೆಗೆದುಕೊಂಡಿರಬಾರ್ದು ತೆಗೆದುಕೊಂಡಿರಬಾರ್ದು.
ಹ್ಞೂ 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 ಹ್ಞೂ
ಇದು ಕೃಷಿ ಇಲಾಖೆಯಲ್ಲಿ ಸಿಗುವಂಥ ಸಾ ಎಷ್ಟು ಸಬ್ ಸಬ್ ಸಹಾಯಧನ ಸಿಗ್ತದೆ ಅಂತ ಮಾನದಂಡ.
ಮಾನದಂಡ ಇದು.
ನೀವು ಒಂದು ಒಂದು ವರ್ಷದಲ್ಲಿ ಒಂದು ಲಕ್ಷ, ಒಂದು ಆರ್ಥಿಕ ವರ್ಷದಲ್ಲಿ ಈಗ ಸರ್ ನಾನು ಲಭ್ಯತೆ ಅನ್ನೋ ಲಭ್ಯತೆ ಇದೆ, ನಾನು ಒಂದು ಉಪಕರಣ ತಗೊಂಡಿದ್ದೆ, ಇನ್ನೊಂದು ಉಪಕರಣ ತಗೋ ಬರೀ ಮೂವತ್ತು ಸಾವಿರ ಆಗಿದೆ, ಸಬ್ಸಿಡಿ ಆಗಿದೆ, ತಗೋಬೋದು. ಹೌದು, ಬೇರೆ ಬೇರೆ ಉಪಕರಣಗಳನ್ನು ಗರಿಷ್ಠ ಒಂದು ಲಕ್ಷ ಸಹಾಯಧನಕ್ಕೊಳಪಟ್ಟು ತಗೋಬೋದು.
ಹ್ಞೂ ಹ್ಞೂ ಓಕೆ ಸರ್, ಮತ್ತೊಂದು ಕರೆ ಬರ್ತಾ ಇದೆ ಕೆ ಆರ್ ಪೇಟೆಯಿಂದ, ಈಗ ಈ ಕಡೆಯಿಂದ ರಘುರಾಮ್ ಅನ್ನೋರು ಕರೆ ಮಾಡ್ತಾ ಇದ್ದಾರೆ. ಹಲೋ,
ಸರ್ ನಮಸ್ತೆ ಸರ್.
ನಮಸ್ತೆ ರಘುರಾಮ್ ಅವರೇ, ಪ್ರಶ್ನೆ ಕೇಳಿ.
ಸರ್, ಕೃಷಿ ಯಾಂತ್ರೀಕರಣದ ಎಲ್ಲ ಕಡೆ ಬೋರ್ಡ್ ನೋಡ್ತಾ ಇರ್ತೀವಿ, ರೈತರಿಗೆ ಐವತ್ತರಷ್ಟು ಸಹಾಯಧನ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ತೀವಿ.
ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ, ಕೇಳಿ ತಮ್ಮ ಪ್ರಶ್ನೆ ಕೇಳಿ, ಮುಂದುವರಿಸಿ.
ಆದರೆ ಆಫೀಸಲ್ಲಿ ಹೋದಾಗ ನಮಗೆ ಬೇಕಾಗಿರ್ತಕ್ಕಂಥ ಯಾವುದೇ ಪವರ್ ಟಿಲ್ಲರ್ ಇರ್ಬೋದು, ಇದನ್ನು ನಾವು ಜಪಾನ್ ಮಾದರಿದು ಈ ಥರದ್ದಕ್ಕೆ ಹೋದಾಗ ರೈತರ ಹಣ ಜಾಸ್ತಿ ಆಗ್ಬಿಡುತ್ತೆ.
ಹೌದೌದು. ಹ್ಞೂ
ನಲ್ವತ್ತು ಸಾವಿರ ರೂಪಾಯಿವರೆಗೆ ಸಬ್ಸಿಡಿ ಅಂತ ಟೋಟಲ್ ಹಾಕಿದ್ಮೇಲೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಅಂತ ಬೋರ್ಡ್ ಹಾಕೋದು ತಪ್ಪಲ್ವಾ ಅನ್ನೋದು ನನ್ನ ಪ್ರಶ್ನೆ.
ಹ್ಞೂ
ಹೇಳ್ತೀನಿ ಹೇಳ್ತೀನಿ
ಹೇಳ್ತಾ ನೋಡಿ, ಈಗ
ನಲ್ವತ್ತು ಸಾವಿರದವರೆಗೆ ಟ್ರ್ಯಾಕ್ಟರ್ಗೆ ಒಂದು ಲಕ್ಷದವರೆಗೆ ಕೊಡ್ತೀವಿ ಅಂತ ಸಬ್ಸಿಡಿ ಹಾಕೊಳ್ಳೋದು, ಪವರ್ ಟಿಲ್ಲರ್ಗೆ ನಲವತ್ತು ಸಾವಿರದವರೆಗೆ ಕೊಡ್ತೀವಿ ಅಂತ ಹಾಕೋದು.
ಅರ್ಥ ಆಯಿತು. ಹೌದು. ಹ್ಞೂ
ಆದರೆ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಅಂತ ಹೇಳಿ ಬೋರ್ಡಲ್ಲಿ ಹಾಕೋದು ಅದು ರೈತರಿಗೆ ಮಾಡೋ ಮೋಸ ಅಲ್ವಾ ಸರ್ ಅದು?
ಒಂದು ನಿಮಿಷ, ಅದು ಅದು ಏನಂತ ಚರ್ಚೆ ಮಾಡ್ತಿದ್ದಾರೆ ಇವಾಗ ಹೇಳ್ತೀನಿ ಸರ್.
ಹೇಳ್ತೀನಿ ಮುಂದೆ ಹೇಳ್ ಹೇಳ್ತಾ ಹೋಗ್ತೀವಿ ರಘುರಾಮರೇ.
ಪವರ್ ಟಿಲ್ಲರ್ ಬಗ್ಗೆ ಮಾತಾಡ್ತಿದ್ದಾರೆ, ಮತ್ತು ಬೇರೆ ಉಪಕರಣಗಳ ಬಗ್ಗೆ ಏನೇನಿದೆ?
ಉಪ ನಾವೇ ಹೇಳ್ತೀವಿ, ನಾವು ನಾವೇನು ಮಾಡ್ತೀವಿ ಇಲ್ಲಿ, ನಾವು ನೋಂದಣಿ ಕಾರ್ಯ ಅಂತ ಮಾಡ್ತೇವೆ. ಇಲ್ಲಿ ಎಲ್ಲಿ ಕೇಂದ್ರ ಕಚೇರಿಯಲ್ಲಿ ಎಲ್ಲ ತಯಾರಕರುಗಳನ್ನು ನಾವು ಕರೆಸಿ ಅವರಿಂದ ಅಪ್ಲಿಕೇಶನನ್ನು ಕರೆದು ನಾವು ಅಪ್ಲಿಕೇಶನ್ ಜೊತೆಗೆ ನಾವು ಅವ್ರನ್ನೆಲ್ಲ ಎಂ ಪೆನಲ್ ಮಾಡ್ತೀವಿ.
ಹೌದು
ಎಂ ಪೆನಲ್ ನೋಂದಣಿ ಕಾರ್ಯ ಮಾಡಿ ಒಂದು ಬಿಡ್ತೇವೆ, ಪಟ್ಟಿಯನ್ನು ಬಿಡ್ತೇವೆ. ಆ ಪಟ್ಟಿಗೆ ಅವನು ಪ್ರತಿಯೊಂದು ನಾವು ಅರ್ಹತೆ ತಗೊಳ್ಳಿಕ್ಕೆ, ಅವ್ರ ಎಲಿಜಿಬಿಲಿಟಿ ತಗೊಳ್ಳಿಕ್ಕೆ ಅವ್ರು ಬೇರೆ ಬೇರೆ ಮಾನದಂಡಗಳಿದೆ. ಎಲ್ಲ ಮನೆಗೆ ಪವರ್ ಟಿಲ್ಲರ್ನೇ ಪವರ್ ಟಿಲ್ಲರ್ನ ಸರಬರಾಜು ಮಾಡಲಿಕ್ಕೆ ಅವನು ಕ ಅವರೊಂದು ಒಂದು ಇಪ್ಪತ್ತು ಜನ ಬರ್ತಾರೆ ಇಟ್ಕೊಳ್ಳಿ. ಆ ಇಪ್ಪತ್ತು ಜನ ಸಹಿತ ಅವನ ಅರ್ಹತೆ ಆಧಾರದ ಮೇಲೆ ನಾವು ಅದನ್ನು ಅವರನ್ನು ನೋಂದಾವಣಿಗೊಳಿಸ್ತೇವೆ. ನೋಂದಾವಣಿಗೊಳಿಸಿದ ಮೇಲೆ ಅವ್ರದ ಏನೇನು ದರ ಕೊಟ್ಟಿರ್ತಾರೋ ದರದ ಆಧಾರದ ಮೇಲೆ ಅದರ ಕನಿಷ್ಠ ದರ ಯಾವ ದರ ಕದಿ ಅದರಲ್ಲಿ ಕನಿಷ್ಠ ಇರ್ತದೋ ಅದಕ್ಕೆ ನಾವು ಶೇಕಡ ಐವತ್ತು, ಶೇಕಡ ತೊಂಬತ್ತು, ಗರಿಷ್ಠ ಒಂದು ಲಕ್ಷಕ್ಕೆ ಸಹಾಯಧನ ಕೊಡ್ತೇವೆ. ಅವರು ಪವರ್ ಟಿಲ್ಲರ್ ಒಬ್ಬರು ಯಾರೋ ಒಬ್ಬರು ಎರಡು ಲಕ್ಷ ರೂಪಾಯಿ ಒಂದು ಹತ್ತು ಜನ ಪಾರ್ಟಿ ಭಾಗವಹಿಸಿರ್ತಾರೆ, ಎಂ ಪೆನಲ್ ಆಗಿರ್ತಾರೆ. ಅದರಲ್ಲಿ ಬರೀ ಒಂದು ಒಬ್ಬರೇ ಒಬ್ಬರು ಮಾ ಒಬ್ಬರು ಯಾರೋ ಒಬ್ಬರು ಎರಡು ಲಕ್ಷ ರೂಪಾಯಿ ಕನಿಷ್ಠ ಕನಿಷ್ಠ ದರ ಹಾಕಿದರೆ ಅವ್ರಿಗೆ ಎರಡು ಲಕ್ಷಕ್ಕೆ ಒಂದು ಲಕ್ಷ ನಾವು ಸಹಾಯಧನವನ್ನು ನಿಗದಿಪಡಿಸ್ತೇವೆ. ನೀವು ಯಾರು ಎರಡೂವರೆ ಲಕ್ಷ ಅವು ಹಾಕಿರ್ತಕ್ಕಂಥ ಒಬ್ಬ ಮಿಷಿನ್ ತೊಗೋಬೇಕು ಅಂತಂದಾಗ ರೈತಾಗ ಉಳಿದಿರ್ತಕ್ಕಂಥ ಮೊತ್ತವನ್ನು ಅವನು ಆ ರೈತರ ಕಡೆಯಿಂದಲೇ ಕೊಟ್ಟಬೇಕಾ ಕಟ್ಟಬೇಕಾಗುತ್ತೆ. ಎಲ್ಲ ಮಿಷಿನ್ಗಳು ಸಹಿತ ಫಿಫ್ಟಿ ಪರ್ಸೆಂಟ್ ಅಂತ ಹೇಳಲಿಕ್ಕಾಗೋದಿಲ್ಲ. ಕನಿಷ್ಠ ದರದ ಆಧಾರದ ಮೇಲೆ ನಾವು ಸಹಾಯಧನವನ್ನು ನಿಗದಿಪಡಿಸಿರ್ತೇವೆ. ಹ್ಞೂ
ಸರ್, ಒಂದು ಜಾಹೀರಾತು ಇದೆ, ಅದನ್ನು ವೀಕ್ಷಿ ವೀಕ್ಷಿಸಿ ಮತ್ತೆ ನಮ್ಮ ಚರ್ಚೆ ಮುಂದೆ ಹೊರಸೋಣ.
ಜಾಹೀರಾತು ಮುಗಿಸಿದ ಮೇಲೆ ಎಸ್ ಆಯಿತು.
ನಮಸ್ಕಾರ ರೈತ ಬಾಂಧವರೇ, ನೀರಾವರಿ ಮೂಲ ಹೊಂದಿರುವ ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ ಎರಡು ಹೆಕ್ಟೇರ್ ಪ್ರದೇಶದವರೆಗೆ ಸೂಕ್ಷ್ಮ ನೀರಾವರಿ ಘಟಕಗಳು ಅಂದರೆ ತುಂತುರು ಮತ್ತು ಹನಿ ನೀರಾವರಿ ಘಟಕಗಳನ್ನು ಅಳವಡಿಸಿಕೊಳ್ಳಲು ಶೇಕಡ ತೊಂಬತ್ತರ ಸಹಾಯಧನ ಒದಗಿಸಲಾಗುತ್ತಿದೆ. ಈ ಸವಲತ್ತನ್ನು ಪಡೆಯಲು ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ರೈತ ಬಂಧುವರೇ, ತಮಗೆ ಮತ್ತೊಮ್ಮೆ ಕೃಷಿ ಇಲಾಖೆಯ ಪ್ರಾಯೋಜಿತ ರೈತ ಮಿತ್ರ ನೇರ ಫೋನ್ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ನಾವಿಲ್ಲಿ ಕೃಷಿ ಯಾಂತ್ರೀಕರಣ ಅನ್ನೋದ್ರ ಬಗ್ಗೆ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಲಿ ಕೃಷಿ ಸಂಸ್ಕರಣೆಯೂ ಸಹ ಒಳಗೊಂಡಂತೆ ಆ ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೀವಿ. ಸರ್, ತಾವು ಈಗ ಕೃಷಿ ಯಾಂತ್ರೀಕರಣದಲ್ಲಿ ಯಾವ ಯಾವ ಉಪಕರಣಗಳನ್ನು ಈಗ ಬಿತ್ತನೆಯಿಂದ ಹಿಡಿದು ಭೂಮಿ ಸಿದ್ಧತೆ ಅಂತ ಹೇಳಿದ್ರಿ, ಸೊ ಅಲ್ಲಿಂದ ಅಲ್ಲಿ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಬಗ್ಗೆ ಹೇಳ್ತಾ ಇದ್ದೀರಾ.
ಕೊಡ್ತೇವೆ ಅಲ್ಲಿವರೆಗೂ ಅಲ್ಲಿವರೆಗೂ.
ಸೊ ಅಲ್ಲಿವರೆಗೂ ಯಾವ ರೀತಿಯಂತಹ ವಿವಿಧ ಉಪಕರಣಗಳನ್ನು ವಿತರಣೆ ಮಾಡ್ತಾ ಇದ್ದೀರಾ ಸರ್ ಕೃಷಿ ಇಲಾಖೆ?
ಹ್ಞೂ ಈಗ ರೈತ ಬಾಂಧವರು ಸ್ವಲ್ಪ ನೆನ್ಪಿಟ್ಕೋಬೇಕು, ನಾನು ಬೆಳೆ ಹೆಂಗೆ ಬೆಳೀತಿದ್ದೋ ಅದೇ ರೀತಿ ನಾವು ಹೇಳ್ತಾ ಹೋಗ್ತೀನಿ. ಈಗ ಮೊದಲನೇದಾಗಿ ನೀವೇನು ಮಾಡ್ತೀವಿ, ಮಾಗಿ ಉಳುಮೆ ಮಾಡಬೇಕು. ಯಾವಾಗ? ಮಾರ್ಚ್ ಏಪ್ರಿಲ್ ಮೇ ತಿಂಗಳಲ್ಲಿ ಬೆಳೆ ಕಟಾವು ಅಂದರೆ ಉಗಿ ಉಳುಮೆ ಮಾಡಿ. ಉಳುಮೆ ಮಾಡೋಕ್ಕೆ ಏನು ಕು ಬೇಕು ನಿಮಗೆ? ಉಳುಮೆ ಮಾಡ್ತಕ್ಕಂಥ ಎಲ್ಲ ಇದು ನೇಗಿಲಾಗಿರ್ಬೋದು, ಪವರ್ ಟಿಲ್ಲರ್ ಆಗಿರ್ಬೋದು, ಪವರ್ ಟ್ರ್ಯಾಕ್ಟರ್ ಆಗಿರ್ಬೋದು, ಅದಕ್ಕೆ ಮತ್ತೆ ಡಿಸ್ಕ್ಪ್ಲೋ ಆಗಿರ್ಬೋದು, ಡಿಸ್ಕ್ಯಾರ ಆಗಿರ್ಬೋದು, ರೋಟೋವೇಟ್ರ್ ಆಗಿರ್ಬೋದು, ಕಲ್ಟಿವೇಟ್ರ್ ಆಗಿರ್ಬೋದು, ಹಾಗೆ ಅಂತಕ್ಕಂಥ ಎಲ್ಲ ವಿವಿಧ ರೀತಿ ನೆಲ ಸಿದ್ಧತೆ ಮಾಡುವಂಥ ಎಲ್ಲ ಉಪಕರಣಗಳನ್ನು ಕೊಡ್ತಾ ಹೋಗ್ತೇವೆ. ನೆಲ ಸಿದ್ಧತೆ ಆಯಿತು. ನೆಕ್ಸ್ಟ್ ರೈತ ಏನು ಮಾಡ್ತಾನೆ? ಬಿತ್ತನೆ ಮಾಡ್ತಾರೆ. ಬಿತ್ತನೆ ಮಾಡೋಕ್ಕೆ ಯಾವ ಉಪಕರಣ ಬೇಕು? ಕೂರಿಗೆ ಬೇಕಾಗುತ್ತೆ, ಕೂರಿಗೆ ಕೊಡ್ತೇವೆ. ನಾಟಿ ಮಾಡೋಕ್ಕೆ ನಾಟಿ ಮಾಡೋ ಮಿಷಿನ್ ಕೊಡ್ತೇವೆ. ಮುಗೀತು, ನಾಟಿ ಆಯಿತು, ಬಿತ್ತನೆ ಆಯಿತು. ಮತ್ತು ಕೆಲವರು ಗುಂಡಿ ತೆಗಿಬೇಕು ಅಂತಂತಾರೆ, ಸೊ ಗುಂಡಿ ತೆಗೆಯೋ ಮಿಷಿನ್ನು ಕೊಡ್ತೇವೆ. ಗುಂಡಿನ ತೆಗೆದಾಯಿತು, ನಾಟಿನ ಮಾಡಿ ನಾಟಿ ಮಾಡಿ ನಾಟಿ ಮಾಡೋದಾಯಿತು, ಬಿತ್ತನೆ ಬಿತ್ತನೆ ಹಾಗೆ ಅಂತ ಗಿಡ ಬೆಳೀತಾ ಹೋಗ್ತತೆ. ಬೆಳೀತಾ ಹೋದಂಗೆ ಏನು ಬರ್ತದೆ? ಅದಕ್ಕೆ ಮೊದಲನೇದಾಗಿ ಕಳೆ ತೆಗಿಬೇಕು. ಕಳೆ ತೆಗಿಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅಂತರ ಬೇಸಾಯ ಉಪಕರಣಗಳನ್ನು ಕೊಡ್ತೇವೆ. ಅಂತರ ಬೇಸಾಯ ಉಪಕರಣಗಳ ಜೊತೆಗೆ ಈಗ ಇತ್ತೀಚೆಗೆ ಪವರ್ ವೀಡರ್, ಕಳೆ ತೆಗೆಯುವ ಯಂತ್ರಗಳು ಬಂದಿದ್ದಾವೆ, ಕಳೆ ತೆಗೆಯುವ ಯಂತ್ರಗಳನ್ನು ಸಹಿತ ಕೊಡ್ತಾ ಹೋಗ್ತೇವೆ. ಇನ್ನು ಟ್ರ್ಯಾಕ್ಟರ್ ಚಾಲಿತ ಎಡೆಕುಂಟೆ, ಮೊದಲೇ ಎಡೆಕುಂಟೆ ಅಂದರೆ ಬರೀ ನಾವೇನು ಮಾಡ್ತಿದ್ವಿ, ಎತ್ತುಗಳಿಂದಲೇ ಅಷ್ಟೇ ಎಡೆಕುಂಟೆ ಹೊಡಿತಿದ್ವಿ, ತೋರಿಸ್ತಾ ಇದ್ವಿ.
ಮಾತ್ರ ಈಗ ಟಿ ವಿ ಪರದೆ ತೋರಿಸ್ತಾ ಇದ್ರು, ಬರ್ತಾ ಇತ್ತು.
ಸೊ ಇದು ಟ್ರ್ಯಾಕ್ಟರ್ ಚಾಲಿತ ಎಡೆಕುಂಟೆ, ಅವನು ಸಹಿತ ಕೊಡ್ತೇವೆ.
ಹ್ಮ್
ಪವರ್ ಟಿಲ್ಲರ್ ಚಾಲಿತ ಎಡೆಕುಂಟೆ ಅವನು ಕೊಡ್ತೇವೆ. ಎಡೆಕುಂಟೆ ಹೊಡೆದಾಯಿತು.
ಹ್ಮ್
ಇನ್ನು ಗಿಡ ಮತ್ತು ರೋಗ ಬರ್ತದೆ, ಮತ್ತು ಕೀಟ ಬರ್ತದೆ ಬರ್ತಾ ಇದೆ ಹಂಗೆ ಮುಂದುವರ್ಸೋಣಂತೆ.
ಸರ್, ಇಲ್ಲಿ ಮತ್ತೊಂದು ಪ್ರಶ್ನೆ ಬರ್ತಾ ಇದೆ, ಮತ್ತೆ ಇದನ್ನು ಮುಂದುವರ್ಸೋಣ ನಾವು. ಬಾಗಲಕೋಟೆಯಿಂದ ಬಸವರಾಜ್ ಅವರು ಕರೆ ಮಾಡ್ತಾ ಇದ್ದಾರೆ. ಹಲೋ,
ಸರ್ ನಮಸ್ಕಾರ.
ನಮಸ್ಕಾರ ಬಸವರಾಜ್ ಅವರೇ, ಪ್ರಶ್ನೆ ಕೇಳಿ.
ಹಾಂ ಸರ್, ನಾನು ಬಾಗಲಕೋಟೆಯಿಂದ. ನಮ್ಮಲ್ಲಿ ಸ್ವಲ್ಪ ನೀರಿನ ಲಭ್ಯತೆ ತುಂಬ ಕಡಿಮೆ ಇದೆ.
ಗೊತ್ತಾಯ್ತು, ಕಡಿಮೆ ಇದೆ. ಹಾಂ,
ಈಗ ಯಂತ್ರೋಪಕರಣಗಳ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ನವೀನ ತಂತ್ರಜ್ಞಾನಗಳು ಬಂದಿದ್ದಾವೆ ಅಂದರೆ ಕಡಿಮೆ ನೀರು ಇರೋದು ಜಾಸ್ತಿ ಏರಿಯಾಕ್ಕೆ ನಾವು ಇರಿಗೇಷನ್ ಮಾಡ್ಕೋಬೇಕಂದ್ರೆ.
ಹ್ಞೂ ಅಂದರೆ ನೀರಿನ ಮಿತ ಬಳಕೆ ಮಾಡಿಕೊಳ್ಳುವಂಥ ಯಂತ್ರೋಪಕರಣಗಳೇನಿದೆ ತಾವು ಕೇಳ್ತಾ ಇದ್ದೀರಾ. ಸೊ ಅದು ಸೂಕ್ಷ್ಮ ನೀರಾವರಿ ಅಂತ
ಹೌದೌದು. ಈಗ ಹೊಸ ತಂತ್ರಜ್ಞಾನದಲ್ಲಿ ಯಾವುದಾದ್ರು ಉಪಕರಣಗಳು ಕೃಷಿ ಇಲಾಖೆಯಿಂದ
ಹಾಂ, ನೀವು ನೋಡಿ ಈಗ
ಕೇಳಿ ಪ್ರಶ್ನೆ, ಉತ್ತರ ನೀಡ್ತಾರೆ ಕೇಳಿ.
ಬಂದಿದ್ದಾವಾ ಹೇಗೆ?
ಹೌದಾ, ನಾವು ಮಿತ ಬಳಕೆ ಮಿತ ಬಳಕೆ ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ಬಂದಿರತಕ್ಕಂಥ ನೀರನ್ನು ಚೆನ್ನಾಗಿ ಭೂಮಿಯಲ್ಲಿ
ಓಕೆ.
ಸಂಗ್ರಹ ಸಂಸ್ ಹೌದು,
ಇಂಗಿಸ್ಬೇಕು ಇಂಗಿಸ್ಬೇಕು ಇಂಗಿಸ್ಲಿಕ್ಕೆ ಮಾಡ್ತಕ್ಕಂಥ ದೊಡ್ಡ ಉಪಕರಣಗಳು ಯಾವುವು? ಮೊದಲನೇದಾಗಿ ನಾವು ನೇಗಿಲು ಅಂತೇಳಿ. ನೇಗಿಲನ್ನು ಚೆನ್ನಾಗಿ ಯಾವಾಗ ಹೊಡಬೇಕು, ಮಾಗಿ ಉಳುಮೆ ಮಾಡಬೇಕು, ಹೊಡೆದು ಬಿಡಬೇಕು. ಹೊಡೆದ್ಬಿಟ್ಟಾಗ ಏನಾಗುತ್ತೆ, ಬಂದಿರತಕ್ಕಂಥ ಮಳೆ ಇದು. ಇನ್ನು ಮೂರು ವರ್ಷಕ್ಕೊಂದ್ಸರಿ, ನಾಲ್ಕು ವರ್ಷಕ್ಕೊಂದ್ಸರಿ ನಾವು ಚಿಸಲ್ ಪ್ಲೋ ಅಂತ ಕೊಡ್ತೀವಿ. ನಮ್ಮ ಅದು ಕೃಷಿ ಇಲಾಖೆ ಸಬ್ಸಿಡಿ ಇದೆ. ಒಂದು ಭಾಳ ಅದು ಒಂದೂವರೆ ಒಂದೂವರೆ ಅಡಿ ತನಕ ಅದು ಆಳವಾಗಿ ಅದು ಹೋಗುತ್ತೆ. ಆಗೇನಾಗುತ್ತೆ, ಒಂದು ಅಡಿ ಒಂದಡಿ ಕೆಳಗಿರ್ತಕ್ಕಂಥ ನಮ್ಮ ನಮ್ಮ ಭೂಮಿಯಲ್ಲಿರ್ತಕ್ಕಂಥ ಒಂದು ಪದರನ್ನ ಅದು ತೆಗೆದಾಕ್ಬಿಡ್ತದೆ. ಹಾಗಿದ್ದಾಗ ಏನಾಗುತ್ತೆ, ನೀರು ಚೆನ್ನಾಗಿ ಇಂಗ್ತತೆ. ಎರಡನೇದಾಗಿ ನೀವು ಮಾಡ್ತಕ್ಕಂಥ ನೀವು ನಾಟಿ ಮಾಡ ಬಿತ್ತನೆ ಮಾಡೋಕ್ಕಿಂತ ಮುಂಚೆ ನೀವು ತುಂಬ ನಿಮ್ಮ ನೆಲವನ್ನು ಸಮತಟ್ಟಾಗಿ ಮಾಡಬೇಕು. ಸಮತಟ್ಟಾಗಿ ಮಾಡಿದ್ರೆ ಏನಾಗುತ್ತೆ, ನೀರು ಎಲ್ಲ ಕಡೆಯೂ ಸುಲಭವಾಗಿ ಹರಡ್ತದೆ. ಆಗ ನಿಮಗೆ ಹಸಿ ಬೇಗನೆ ಹಾರೋದಿಲ್ಲ, ಮಣ್ಣಿನಲ್ಲಿರ್ತಕ್ಕಂಥ ನೀರು ಬೇಗನೆ ಕೊರತೆ ಆಗೋದಿಲ್ಲ. ಮೂರನೇದಾಗಿ ಎಡೆಕುಂಟೆಯನ್ನು ಕಂಪಲ್ಸರಿ ಮಾಡಿ, ಕಡ್ಡಾಯವಾಗಿ ಮಾಡಿ. ಎಡೆಕುಂಟೆ ಮಾಡೋದ್ರಿಂದ ಏನಾಗ್ತದೆ, ನೀರು ಹೆಂಗೆ ಮಳೆ ಮಳೆ ಬಂದಾಗ ಕೆಳಗೆ ಹೋಗ್ತದೋ ಹೆಂಗೆ ಹೋಗ್ತದೆ, ನಮ್ಮ ಕೂದಲಿನ ದಪ್ಪದಷ್ಟು ರಂಧ್ರಗಳಿರ್ತದೆ, ಆ ರಂಧ್ರಗಳ ಮುಖಾಂತರನೇ ಒಳಗೋಗಿರ್ತದೆ. ಅದು ಏನಾಗ್ತದೆ, ನೀವು ನೀವು ಮತ್ತೆ ಮಳೆ ಕಡಿಮೆ ಆದಾಗ, ಗಾಳಿ ಜಾಸ್ತಿ ಆದಾಗ ಅದು ಅದೇ ಇದರಲ್ಲಿ ವಾಪಸ್ ಬರ್ತದೆ, ಮೇಲಕ್ಕೆ ಬರ್ತದೆ. ನೀವು ಎಡೆಕುಂಟೆ ಹೊಡೆದಾಗ ಏನಾಗುತ್ತೆ, ಎಡೆಕುಂಟೆ ಹೊಡೆದಾಗ ಅಲ್ಲಿ ಬಂದು ಅಲ್ಲೇ ಸೇರ್ಕೊಂಡ್ಬಿಡುತ್ತೆ. ಎರಡು ಎರಡು ಇಂಚು ಮೂರು ಇಂಚು ಕೆಳಗೆ ಬಂದು ನೀರು ನಿಂತು ಬಿಡುತ್ತೆ. ಆಗ ಗಿಡಗಳಿಗೆ ಸಾಕಷ್ಟು ನೀರು ಸಿಗ್ತದೆ. ಕಡಿಮೆ ನೀರಿನಲ್ಲೂ ಸಹಿತ ನೀವು ಬೆಳೆಯನ್ನು ಉಳಿಸ್ಕೊಳ್ಳುವಂಥ ಮಾಡ್ತಕ್ಕಂಥದ್ದು. ನಾಲ್ಕನೇದಾಗಿ ಬಿತ್ತನೆ ಮಾಡುವಾಗ ಸ್ವಲ್ಪ ರಸಗೊಬ್ಬರ ಕೂರಿಗೆಯನ್ನು, ಬೀಜ ಮತ್ತು ರಸಗೊಬ್ಬರ ಸಮೇತ ಕೂರಿಗೆಯನ್ನು ಸರಿಯಾದ ಅಂತರವನ್ನು ಮಾಡೋದ್ರಿಂದ ನೀವು ನೀರಿನ ಕೊರತೆಯನ್ನು ಸಹಿತ ನೀಗ್ಲಾಡಿಸ್ಬೋದು, ಹೋಗ್ಲಾಡಿಸ್ಬೋದು.
ಹೌದು, ಒಳ್ಳೆ ಮಾಹಿತಿ ನೀಡಿದ್ದಾರೆ ಸರ್.
ಎಸ್,
ಸರ್ ಮತ್ತೊಂದು ಕಲೆ ಕರೆ ಕರೆ ಬರ್ತಾರೆ, ಜಯರಾಮಪ್ಪನವರು ಕೋಲಾರದಿಂದ ಕರೆ ಮಾಡ್ತಿದ್ದಾರೆ. ಕೋಲಾರದಿಂದ ಏನು ನೋಡೋಣ.
ಹೇಳಿ ಜಯರಾಮಪ್ಪರೇ.
ಹಲೋ,
ಸರ್ ನಮಸ್ತೆ.
ನಮಸ್ಕಾರ ಜಯರಾಮಪ್ಪರೇ, ಪ್ರಶ್ನೆ ಕೇಳಿ.
ಸರ್, ನಾವು ಈ ಮಲ್ಬರಿ ಕಟ್ ಮಾಡೋದಕ್ಕೆ ಮಿಷಿನ್ ಏನು ಇದೆಯಾ ಸರ್, ಯಂತ್ರೋಪಕರಣ?
ಏನೇನು?
ರೇಷ್ಮೆ ಸೊಪ್ಪು ಕಟ್ ಮಾಡೋದಕ್ಕೆ
ಹಾಂ,
ಹಾಂ ಹಾಂ
ಯಂತ್ರೋಪಕರಣ ಏನಿದೆಯಾ ಸರ್?
ಅಲ್ಲ, ರೇಷ್ಮೆ ಸೊಪ್ಪು ಕಟ್ ಮಾಡೋದು ಎರಡು ರೀತಿ. ಒಂದು ಹೊಲದಲ್ಲಿ ಕಟ್ ಮಾಡೋದು ಕೇಳ್ತೀರೋ ಅಥವಾ ಮನೆ ಒಳಗೆ ಕಟ್ ಮಾಡೋದು ಕೇಳ್ತೀರೋ?
ಹೌದು.
ಸರ್ ಇಲ್ಲ ಸರ್, ಅದು ಹೊಲದಲ್ಲಿ ತೋಟದಲ್ಲಿ ಕಟ್ ಮಾಡೋದು.
ಹೊಲದಲ್ಲಿ ಕಟ್ ಮಾಡೋಕ್ಕಂತಂದ್ರೆ ನಮ್ಮಲ್ಲಿ ರೀಪರ್ ಅಂತ ಒಂದಿದೆ.
ಹ್ಞೂ
ಆ ರೀಪರ್ ರೇಷ್ಮೆಗೆ ಅಂತ ಸೀಮಿತವಾಗಿಲ್ಲ, ಅದು ರೀಪರ್ ಅಂತ ಎರಡೂ ಇದೆ.
ಹೌದಾ? ಹಾಂ
ಒಂದು ಪವರ್ ಟಿಲ್ಲರ್ ಚಾಲಿತ ರೀಪರ್ ಇದೆ, ಇನ್ನೊಂದು ಸ್ವಯಂ ಚಾಲಿತ ರೀಪರ್ ಇದೆ, ಇನ್ನೊಂದು ಟ್ರ್ಯಾಕ್ಟರ್ ಚಾಲಿತ ರೀಪರ್ ಇದೆ.
ಹಾಂ
ಈ ಮೂರು ಸಹಿತ ಉಪಯೋಗಿಸ್ಕೊಂಡು ನೀವು ಅದನ್ನು ಕಟ್ ಮಾಡಿ ಒಂದು ಕಡೆ ಸಾಲಿಗೆ ಹಾಕೊಂಡು ಹೋಗುತ್ತೆ.
ಸರಿ ಸರ್. ಹಾಂ
ಅದನ್ನು ರೇಷ್ಮೆಯಲ್ಲಿ ಆಗುತ್ತೆ ಅಲ್ಲ, ನೀವು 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 ಪ್ರಯತ್ನ ಪಡ್ಬೇಕು.
ಸರಿ ಸರ್.
ಅದಕ್ಕೆ ನಾವು ರಾಗಿ, ಗೋಧಿ, ಮೆಕ್ಕೆಜೋಳ ಇವಕ್ಕೆಲ್ಲ ಸಹಿತ ಆ ರೀಪನ್ನು ಉಪಯೋಗಿಸ್ತಾ ಇದ್ದೇವೆ. ಅದನ್ನು ನೀವು ಪ್ರಯತ್ನ ಪಡ್ಬೋದು, ಮಾಡಬೇಕಾಗುತ್ತೇನೋ ಅಂತ.
ಸರಿ ಸರ್. ಓಕೆ.
ಎಸ್,
ಹಾಂ ಸರ್, ಈಗ ತಾವು ಚರ್ಚೆ ಮಾಡಬೇಕಾ ಈ ಪ್ರಶ್ನೆಗಿಂತ ಮುಂಚೆ ಹೇಳ್ತಾ ಇದ್ರಿ, ಅಂದರೆ ಈಗ ಬೆಳೆ ಹಂತದಲ್ಲಿ ಬಂದಾಗ ನಾವು ಯಾವುದು ಉಪಕರಣ ಕೊಡ್ತೀವಿ?
ಈಗೇನಾಗಿತ್ತು, ನಾವು ಇಲ್ಲಿವರೆಗೆ ಬಂದಿದ್ವಿ, ಬೆಳೆ ಬಂದಿದೆ, ಈಗ ರೋಗ ಮತ್ತು ಕೀಟ ಬರ್ತದೆ.
ಹ್ಞೂ, ಬೆಳೆ ಹಂತ. ಹೌದು.
ರೋಗ ಮತ್ತು ಕೀಟ ಬಂದಾಗ ಏನು ಮಾಡಬೇಕು, ಅದಕ್ಕೆ ಸಿಂಪರಣೆ ಯಂತ್ರಗಳು ಬೇಕು. ಸಿಂಪರಣೆ ಅಂತ ಬೆಂದಿ ಕಟ್ಕೊಂಡು ಹೊಡೆದು ಕೊಡ್ತೇವೆ, ಅವು ಒಂದು ಮೂಲೆಗಿಟ್ಟು ಎಚ್ ಡಿ ಪಿ ಸ್ಪೇರ್ ಅಂತ ಮಾಡ್ತೀವಿ, ಅದು ಕೊಡ್ತೇವೆ. ಇನ್ನೊಂದು ಟ್ರ್ಯಾಕ್ಟರ್ ಚಾಲಿತ ಬೂಮ್ ಸ್ಪೇರ್ ಬಂದವೆ, ಟ್ರ್ಯಾಕ್ಟರ್ ಚಾಲಿತ ಗನ್ ದೂರ ದೂರ ಇಟ್ಕೊಂಡು ಹೊಡೆದು ಅದು ಬಂದಿದೆ, ಅದನ್ನು ಸಹಿತ ಕೊಡ್ತೇವೆ. ಇನ್ನು ಬೆಳೆ ಬೆಳೀತಾ ಇತ್ತು. ನೆಕ್ಸ್ಟ್ ಬರ್ತಕ್ಕಂಥದ್ದು ಕಟಾವು. ಕಟಾವು ಬಂದಾಗ ಏನು ಬೇಕು ನಿಮಗೆ, ಅದು ನೀವು ಈಗಾಗಲೇ ಹೇಳಿದೆ, ಒಂದು ರೀಪರ್ ಅಂದರೆ ಕಟಾವು ಮಾಡುವ ಯಂತ್ರ ಕೊಡ್ತೇವೆ, ಜೊತೆಗೆ ಕಂಬೈನ್ ಹಾರ್ವೆಸ್ಟರ್ ಕೊಡ್ತೇವೆ, ಮಲ್ಟಿಕ್ರಾಪ್ ಥ್ರೆಷರ್ ಕೊಡ್ತೇವೆ, ಮತ್ತು ಕಬ್ಬು ಕಟಾವು ಯಂತ್ರ ಕೊಡ್ತೇವೆ.
ಹ್ಞೂ
ಇಂಥದ್ದು ಹಲವಾರು ರೀತಿಯ ವಿವಿಧ ರೀತಿಯ ಉಪಕರಣಗಳನ್ನು ಕೊಯ್ಲು ಮತ್ತು ಒಕ್ಕಣೆ ಮಾತ್ರ ಯಂತ್ರಗಳನ್ನು ಕೊಡ್ತೇವೆ. ಅದಾದಮೇಲೆ ಬರ್ತಕ್ಕಂಥದ್ದು ಇನ್ನೊಂದು, ನಿಮಗೆ ಎಲ್ಲ ಒಕ್ಕಣೆ ಮಾಡಿದ್ರಿ, ಒಕ್ಕಣೆ ಮಾಡಿದಾಗ ಬಂದಕ್ಕ ಬರ್ತಕ್ಕಂಥದ್ದು ಕೃಷಿ ತ್ಯಾಜ್ಯ ವಸ್ತುಗಳು.
ಹೌದು
ಕೃಷಿ ತ್ಯಾಜ್ಯ ವಸ್ತುಗಳನ್ನು ಕೂಳೆ ಆಗಿರ್ಬೋದು, ಕೂಳೆನ ತೆಗಿಲಿಕ್ಕೆ ಕೊಡ್ತೇವೆ. ಎಲ್ಲಿ ನೋಡ್ತಾ ಇದ್ದೀರಿ ಒಂದು ಬೇಲರ್, ಬೇಲರ್ ಅದು ಕಸ ಬಂದಿರ್ತದೆ, ಎಲ್ಲ ಹುಲ್ಲು ಅಲ್ಲೇ ಬಿಟ್ಟು ಹೋಗಿರ್ತತೆ.
ಹೌದು ಹ್ಞೂ ಹ್ಞೂ
ಆ ಬೇಲ್ ಮಾಡಿ ನೀವು ನೋಡಿ ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ, ನಿಮಗೆ ಪರದೆ ಮೇಲೆ ಬರ್ತಾ ಇದೆ ನಿಮಗೆ, ಅದು ಬೇಲರ್ ಅಂತ.
ಪರದೆ ಮೇಲೆ ಬರ್ತಾ ಇದೆ ಟಿ ವಿ.
ಅದನ್ನು ಸಹಿತ ಕೊಟ್ಟಾಗ ಏನಾಗುತ್ತೆ, ಅದು ಅವು ಕೃಷಿ ಸಂಸ್ಕರಣಾ ಕೃಷಿ ತ್ಯಾಜ್ಯ ವಸ್ತುಗಳ ನಿರ್ವಹಣಾ ಯಂತ್ರಗಳನ್ನು ಕೊಡ್ತೇವೆ. ಅದ್ರ ಜೊತೆಗೆ ಮೇವು ಕತ್ತರಿಸುವಂತ ಕೊಡ್ತೇವೆ, ಅದು ಎಲ್ಲವನ್ನು ಪುಡಿ ಮಾಡಿ ಎಲ್ಲವನ್ನು ಅಲ್ಲೇ ಬಿಡ್ತಕ್ಕಂಥದ್ದು. ಪುಡಿ ಮಾಡಿ ಬಿಟ್ಟಾಗ ಏನಾಗುತ್ತೆ, ಅದನ್ನು ಸಾವಯವ ಗೊಬ್ಬರ ಉಪಯೋಗಿಸ್ಬೋದು, ಇಲ್ಲ ನೀವು ಮೇವಾಗಿ ಉಪಯೋಗಿಸ್ಬೋದು. ಈಗ ತೊಗರಿ ಕಡ್ಡಿ ಬಂತಪ್ಪ, ತೊಗರಿ ಕಡ್ಡಿನೇ ಮಾಡ್ತಾ ಅದನ್ನು ನೀವು ಅದನ್ನು ಬಂಡ್ಲು ಮಾಡೋದು, ಅಂದರೆ ಪೆದೆ ಮೆದೆ ಮೆದೆ ಮಾಡಿ ಒಂದು ಕಟ್ಟು ಕಟ್ಟಿ ಅದನ್ನು ಮಾಡ್ತಕ್ಕಂಥದ್ದು. ಎರಡನೇದು ಇಲ್ಲಪ್ಪ, ಅದನ್ನು ಕಟ್ಟು ಕಟ್ಟೋದು ಬೇಡ, ಅದನ್ನು ಪುಡಿ ಮಾಡಬೇಕು, ಪುಡಿ ಮಾಡುವ ಯಂತ್ರವನ್ನು ಕೊಡ್ತೇವೆ. ಹಿಂಗಿದಾಯಿತು. ಇದು ಬರ್ತಕ್ಕಂಥದ್ದು ಕೃಷಿ ತ್ಯಾಜ್ಯ ವಸ್ತು ನಿರ್ವಹಣಾ ಯಂತ್ರಗಳನ್ನು ಸಹಿತ ಕೊಡ್ತೇವೆ. ಇದಾದ್ಮೇಲೆ ಏನು ಬರ್ತದೆ ನಿಮಗೆ?
ಸರ್, ಮತ್ತೊಂದು ಕರೆ ಸ್ವೀಕರಿಸ್ಕೊಳ್ಳೋಣ, ಮತ್ತೆ ಚರ್ಚೆ ಮುಂದುವರ್ಸೋಣ.
ಸಂಸ್ಕರಣೆ. ಮತ್ತೊಂದು ಕರೆ, ಎಸ್ ಎಸ್ ಸ್ವೀಕರಿಸೋಣ. ಸಂಸ್ಕರಣೆಯಿಂದ ಮತ್ತೆ ಮುಂದಕ್ಕೆ ಹೋಗ್ತೇವೆ. ಹ್ಞೂ
ಶಿವಲಿಂಗ ಗೌಡರು ಹರಪನಹಳ್ಳಿಯಿಂದ ಕರೆ ಮಾಡ್ತಾ ಇದ್ದಾರೆ. ಹಲೋ ಹಲೋ,
ಹಲೋ.
ಹಾಂ ನಮಸ್ಕಾರ ಶಿವಲಿಂಗ ಗೌಡ್ರೆ, ಕೇಳಿ ತಮ್ಮ ಪ್ರಶ್ನೆ.
ಹಾಂ, ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಮ್ಮದು ತೋಟಗಾರಿಕೆ ತೋಟಗಾರಿಕೆ ಇಲಾಖೆ ಬಗ್ಗೆ ಕೇಳಬೇಕಾಯ್ತು.
ಹಾಂ ಹಾಂ, ಅದಕ್ಕೆ ಏನು ಸಂಬಂಧಪಟ್ಟಂಗಿದೆ ನೋಡೋಣ, ಸಾಧ್ಯವಾದರೆ ಆಯಿತು ಕೇಳಿ.
ಹಾಂ, ನಮ್ಮದು ತೋಟ ಇದೆ ಒಂದು ಆರು ಎಕರೆ. ಹಾಂ, ಅಡಿಕೆ ತೋಟ ಈಗ ಎಲ್ಲ ಒಂದು ನಾಲ್ಕೈದು ಐದನೇ ವರ್ಷ.
ಹ್ಞೂ ಹ್ಞೂ
ಅದಕ್ಕೆ ಪ್ಯಾಕೇಜ್ ಹೌಸ್ ಅಂತಂದು ಈ ಸ್ಯಾಂಕ್ಷನ್ ಮಾಡ್ತಾರಲ್ಲ ರೀ ತೋಟಗಾರಿಕೆ ಇಲಾಖೆಯಿಂದ,
ಯಾವುದು
ಏನು
ಅದಕ್ಕೆ ಸಬ್ಸಿಡಿ ಇದು ಮಾ ಕೊಡ್ತಾರೆ ಮೇಡಮ್, ಕೊಡ್ತಾರಾ ಸರ್?
ಯಾವುದು ಯಾವುದಕ್ಕೋಸ್ಕರ ಸಬ್ಸಿಡಿ?
ಅದೇ ಪ್ಯಾಕೇಜ್ ಹೌಸ್ ಅಂತಂದು ಮಾಡ್ತಾರಲ್ಲ ಸರ್, ಪ್ಯಾಕೇಜ್ ಹೌಸ್ ಅಂತಂದು ಮಾಡ್ತಾರೆ ಸರ್, ಕೊಡ್ತಾರೆ.
ಪ್ಯಾಕೇಜ್ ಪ್ಯಾಕೇಜ್ ಅಲ್ಲ ಅಂತನಾ
ಇಲ್ಲ, ಅದ್ರ ಬಗ್ಗೆ ನೀವೇನು ಕೇ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ.
ಇದರ ಅದ್ರ ಬಗ್ಗೆ ತಾವೊಂದು ಕೆಲಸ ಮಾಡಿ. ಈಗ ಪ್ರತಿ ಪ್ರತಿ ಹೋಬಳಿಯಲ್ಲೂ ರೈತ ಸಂಪರ್ಕ ಕೇಂದ್ರ ಇದೆ ಅಂತ ಹೇಳಿದ್ರು.
ತೋಟಗಾರಿಕೆ ಇಲಾಖೆ ಸಂಪರ್ಕ ಮಾಡಿ. ಹ್ಞೂ
ಸೊ ಅಲ್ಲಿ ತಾವು ಅದನ್ನು ಇದು ಮಾಡ್ಬೋದು, ಹೋಗಿ ಭೇಟಿ ಮಾಡ್ಬೋದು, ಅಥವಾ ತೋಟಗಾರಿಕೆ ಇಲಾಖೆ ಹೋಬಳಿಯಲ್ಲೂ ಸಹ ಮಟ್ಟದಲ್ಲೂ ಇದ್ದಾವೆ. ಸೊ ಅಲ್ಲೂ ತಾವು ಅದನ್ನು ಕೇಳ್ಕೊಬೋದು. ನಾವಿಲ್ಲಿ ಕೃಷಿ ಯಾಂತ್ರೀಕರಣದ ಬಗ್ಗೆ ಮಾತ್ರ ಚರ್ಚೆ ಮಾಡ್ತಾಯಿದ್ವಿ. ಹಾಂ ಸರ್, ತಾವು ಹೇಳಿ.
ಹೌದು. ಹಾಂ, ಈಗ ಕೃಷಿ ಸಂಸ್ಕರಣೆ, ಕೃಷಿ ಸಂಸ್ಕರಣೆ ಬಂತ ಏನು ಬಂತಂದರೆ, ನೀವು ಕೃಷಿ ಉತ್ಪನ್ನಗಳು ಬಂತು, ಈಗ ನೀವು ತೊಗರಿ ಬೆಳೆದಿದ್ದೀರಿ, ಬೇಳೆ ಮಾಡೋ ಮಿಷಿನ್ ಕೊಡ್ತೀವಿ.
ಹ್ಞೂ ಹ್ಞೂ
ಇನ್ನು ರಾಗಿ ಬೆಳೆದಿದ್ದೀರಿ, ರಾಗಿ ಮಾಡೋಕ್ಕೆ ಬಂದಾಗ ರಾಗಿ ಏನು ಮಾಡಬೇಕು, ಅದರಲ್ಲಿ ಕಲ್ಲು ಮಣ್ಣೆಲ್ಲ ಬಂದಿರ್ತದೆ. ಆ ಕಲ್ಲು ಮಣ್ಣು ತೆಗಿಲಿಕ್ಕೆ ರಾಗಿ ಕ್ಲೀನರ್ ಅಂತ ಕೊಡ್ತೀವಿ.
ಹೌದು. ಹ್ಞೂ
ಕಲ್ಲು ಕಲ್ಲು ತೆಗೆಯುತ್ತೆ, ಕಲ್ಲು ಮರಳು ತೆಗಿತಕ್ಕಂಥದ್ದು. ಅದಾದಮೇಲೆ ರಾಗಿನ ಪಾಲಿಷ್ ಮಾಡಬೇಕು, ಪಾಲಿಷ್ ಮಾಡಿ ಅದು ಮೇಲಿರ್ತಕ್ಕಂಥ ಒಟ್ಟಿರ್ತದಲ್ಲ, ಒಟ್ಟನ್ನು ತೆಗಿಲಿಕ್ಕೆ ರಾಗಿ ಪಾಲಿಶಿಂಗ್ ಮಿಷಿನ್ ಕೊಡ್ತೇವೆ. ಮತ್ತು ಹಿಟ್ಟು ಮಾಡ್ತಕ್ಕಂಥದ್ದು, ಹಿಟ್ಟು ಮಾಡೋ ಮಿಷಿನ್ ಸಹಿತ ಫ್ಲೋರ್ ಮಿಲ್, ಫ್ಲೋರ್ ಮಿಲ್ ಎಲ್ಲ ಕೊಡ್ತೇವೆ.
ಹೌದು.
ಇದಾದಮೇಲೆ ರೈತರಿಗೆ ಈಗ ಇನ್ನೊಂದು ಅಡ್ವಾನ್ಸ್ ಪಲ್ವರೈಸರ್ ಅಂತಲೂ ಕೊಡ್ತೇವೆ. ಅದು ಸಣ್ಣ ಮನೆಯಲ್ಲಿ ಮನೆ ಇಟ್ಕೊಳ್ಳೋಕೆ ಒನ್ ಎಚ್ ಪಿ, ಎರಡು ಎಚ್ ಮೂರು ಎಚ್. ನಾನು ಎಲ್ಲ ಗಿರಣಿಗೆ ಹೋಗಲ್ಲಪ್ಪ, ನಾನು ಬೆಳೆದಿರ್ತಕ್ಕಂಥ ವಸ್ತುಗಳನ್ನು ನಾನೇ ಮನೆ ಗಿರಣಿ ಮಾಡ್ಕೊಂಡು ನಾನೇ ನಾನೇ ಇಟ್ಟು ಉಪಯೋಗಿಸ್ಕೊಳ್ತೀನಿ.
ಮನೆಯಲ್ಲೇ ಒಂದು ಚಿಕ್ಕ ಗಿರಣಿ,
ಮ ಚಿಕ್ಕ ಚಿಕ್ಕ ಗಿರಣಿ ಅದನ್ನು ಕೊಡ್ತೇವೆ. ಇದನ್ನು ನಾವು ಎಣ್ಣೆ ಬೆಳೆದೆ, ಎಣ್ಣೆ ಕಾಳು ಬೆಳೆದೀನಿ ನಾನು, ಎಣ್ಣೆಗೆ ಹೋಗಲ್ಲ ಹೊರಗಡೆ, ಅದನ್ನು ಎಣ್ಣೆ ಮನೆಯಲ್ಲೇ ಇದು ಮಾಡ್ಕೊಳ್ತಕ್ಕಂಥದ್ದು, ಎಣ್ಣೆ ಗಾಣ ಮಾಡ್ಕೊಳ್ತೀವಿ.
ಎಣ್ಣೆಗಾಣ.
ಮತ್ತು ದೊಡ್ಡ ದೊಡ್ಡ ಕಾಳುಗಳಲ್ಲಿ ಡಿ ಸ್ಟೋನ್ಸ್ ಅಂತ ಮಾಡ್ತಿದ್ವಿ. ಈಗ ನೀವು ದ್ವಿದಳ ಬೆಳೆದಿರ್ತೀರಿ, ಬೇಳೆ ಮಾಡಿರ್ತೀರಿ, ಅದು ಕಲ್ಲು ಬಂದಿರ್ತದೆ, ಆ ಕಲ್ಲನ್ನು ತೆಗಿಲಿಕ್ಕೆ ಪಲ್ಸ್ ಪಲ್ಸ್ ಡಿ ಸ್ಟೋನ್ ಅಂತ ಮಾಡಿದ್ವಿ, ಅದು ಸಹಿ ತೆಗಿಲಿಕ್ಕೆ. ಇದಾದಮೇಲೆ ನಾವು ಹಿಟ್ಟು ಮಾಡಾಯಿತು, ಈಗ ಹಿಟ್ಟು ಬಂತು, ನಾವು ರೊಟ್ಟಿ ಮಾಡೋ ಮಿಷಿನ್ ಮಾಡ್ಬೋದಾ? ಎಸ್, ರೊಟ್ಟಿ ಮಾಡ್ತೀನಪ್ಪ, ನಾವು ಚಿಕ್ಕದಾಗಿ ಮನೆಗೆ ಮಾಡ್ಕೊಳ್ಳೋಕೆ ರೊಟ್ಟಿ ಮಾಡೋ ಮಿಷಿನ್ ಕೊಡ್ತೀವಿ. ಇಲ್ಲ ದೊಡ್ಡ ಪ್ರಮಾಣದಲ್ಲಿ ಯುವಕರನ್ನು ಆಕರ್ಷಣೆ ಮಾಡಿ, ಇಲ್ಲಪ್ಪ ನಾನೊಂದು ರೊಟ್ಟಿ ಮಾಡೋ ಮಿಷಿನನ್ನೇ ರೊಟ್ಟಿ ಮಾಡಲಿಕ್ಕೆ ವ್ಯಾಪಾರವನ್ನು ಮಾಡ್ತೀನಿ, ಆ ದೊಡ್ಡ ಪ್ರಮಾಣದ ರೊಟ್ಟಿ ಮಾಡೋ ಮಿಷಿನ್ ಕೊಡ್ತೇವೆ, ಹಪ್ಪಳ ಮಾಡೋ ಮಿಷಿನ್ನು ಕೊಡ್ತೇವೆ, ಸಾವಿಗೆ ಮಾಡೋ ಮಿಷಿನ್ನು ಕೊಡ್ತೇವೆ. ಇಲ್ಲಪ್ಪ ನಾನು ಬೆಳೆದತಕ್ಕಂಥ ಬೆಳೆಗಳನ್ನೆಲ್ಲ ನಾವು ನಾನು ರವೆ ಮಾಡ್ಕೊತೀನಿ, ರವೆ ಮಾಡೋ ಮಿಷಿನ್ ಕೊಡ್ತೇವೆ. ಇನ್ನು ಎಲ್ಲಪ್ಪ ಎಲ್ಲ ಬೆಳೆತಕ್ಕಂಥ ಬೆಳೆಗಳನ್ನ ನಾನು ಬೂಸ ಮಾಡ್ಕೊಂತೀನಿ ದನಗಳಿಗೆ, ಅದು ರವಾ ಕ್ಯಾಟ್ಲ್ ಫೀಡ್ ಮಿಷಿನ್ ಕೊಡ್ತೇವೆ. ಇನ್ನು ನಾವು ಇದು ಏನು ಮೆಣಸಿನ್ಕಾಯಿ ಬೆಳಿತೀನಿ, ಮೆಣಸಿನ್ಕಾಯಿ ಬೆಳಕ ಮೆಣಸಿನ್ಕಾಯಿ ಪೌಡ್ರ್ ನಾನು ಪೆಂಟ್ರೋ ಮೌಲ್ಯ ಎಲ್ಲ ಮೌಲ್ಯವರ್ಧನೆ, ಎಲ್ಲ ಮೌಲ್ಯವರ್ಧನೆ ಎಲ್ಲ ವ್ಯವಸ್ಥೆ ಇದೆ.
ಸೊ ಎಲ್ಲ ಮೌಲ್ಯವರ್ಧಿತ ಅದು ಅದಕ್ಕೂ ವ್ಯವಸ್ಥೆ ಇದೆ ಅಂತ ಹೇಳ್ತಾ ಇದ್ದೀರಾ. ಸರಿ, ಸೊ ಭಾಳ ಒಳ್ಳೆ ಅಂದರೆ ಬಿತ್ತನೆಯಿಂದ ಹಿಡಿದು ತಾವೇನು ಪ್ರ ಪ್ರಾರಂಭಿಕ ಹಂತದಲ್ಲಿ ಹೇಳ್ತಾ ಇದ್ರು.
ಇದಾದ ಇದ ಮಾಡತಕ್ಕಂಥದ್ದು. ಇದಾದಮೇಲೆ ಮತ್ತೆ ನೀರಿನ ಸಂಧಿ ಎಲ್ಲ ಹಂತಗಳು ನೀರು ಬೇಕು. ನಾವು ಕೃಷಿಕಲ್ಲಿ ನಾವು ಪಂಪ್ ಸೆಟ್ ಇರ್ತದೆ, ಪಂಪ್ ಸೆಟ್ ನಮಗೆ ಕೆಲಸ ಮಾಡ್ತಿರಲ್ಲ, ಕರೆಂಟ್ ಹೋಗ್ಬಿಡ್ತದೆ, ಅದು ಸಡನ್ನಾಗಿ ನೀರು ಕೊಡಬೇಕು ನಮಗೆ, ತಕ್ಷಣ ನೀರು ಕೊಡ್ಬೇಕಂತ ಬಂತು, ಹಾಗೆ ಮಾಡ್ತೀವಿ. ಅದಕ್ಕೆ ಡೀಸೆಲ್ ಪಂಪ್ ಸೆಟ್ಟನ್ನು ಸಹಿತ ಕೊಡ್ತೇವೆ, ನಿರಂತರವಾಗಿ ಎಲ್ಲ ಹಂತದಲ್ಲೂ ಬೇಕಾಗುತ್ತೆ ಡೀಸೆಲ್ ಪಂಪ್, ಅದನ್ನು ಸಹಿತ ಕೊಡ್ತೇವೆ.
ಓ ಓಕೆ ಸರ್.
ಹ್ಞೂ
ಸರ್, ಈಗ ಈಗ ಒಂದು ತಾವು ಹೇಳ್ತಾ ಇದ್ರಿ ಕಂಬೈನ್ಡ್ ಹಾರ್ವೆಸ್ಟರ್ ಆ ಥರ ದೊಡ್ಡ ದೊಡ್ಡ ಈಗ ಹೈಟೆಕ್ ಹಾರ್ವೆಸ್ಟರ್ ಬಂತ ಅಂತ ಹೇಳ್ತಾ ಇದ್ರಿ.
ಮಿಷನ್ ಒಂದು ಮಿಷಿನ್ ಬಂತು, ಆಯಿತು.
ಇದೇನು ಹೈ ಹೈಟೆಕ್ ಹಾರ್ವೆಸ್ಟರ್ ಬಂದರೆ ಏನು ಒಂದು, ಮತ್ತು ಒಟ್ಟಾರೆ ಕೃಷಿ ಯಾಂತ್ರೀಕರಣ ಮತ್ತು ಕೃಷಿ ಸಂಸ್ಕರಣೆ ಬಗ್ಗೆ ಅಂತಿಮ ಹಂತದಲ್ಲಿ ಕಿವಿ ಮಾತು ಹೇಳಬೇಕು ಅಂತ ಬಯಸಿದ್ದಲ್ಲಿ ಏನು ಕಿವಿ ಮಾತು ಹೇಳೋದಕ್ಕೆ ರೈತರಿಗೆ ಬಯಸ್ತೀರಾ?
ಹಾಂ ಹಾಂ ಈಗ ಹೈಟೆಕ್ ಹಾರ್ವೆಸ್ಟರ್ ಎರಡು ಎರಡೇ ನಿಮಿಷ ಮುಗಿಸ್ಬಿಡ್ತೀನಿ. ಏನು ಹೈಟೆಕ್ ಹಾರ್ವೆಸ್ಟರ್ ಹಬ್ ಅಂತ, ಹೈಟೆಕ್ ಹಾರ್ವೆಸ್ಟರ್ ಬಂದು ಇದರಲ್ಲಿ ದೊಡ್ಡ ದೊಡ್ಡ ಯಂತ್ರೋಪಕರಣ ಕೊಡ್ತೀವಿ. ಏನು ಎಷ್ಟು ಯಾವುದು ಕೊಡ್ತೀವಿ? ಕಂಬೈನ್ ಹಾರ್ವೆಸ್ಟರ್ ಆಗಲಿ, ಮತ್ತು ತಿರ್ಗಾ ಕಬ್ಬು ಕಟಾವು ಯಂತ್ರ, ಕಬ್ಬು ಕಟಾವು ಯಂತ್ರ ಕೊಟ್ಬಿಡ್ತೇವೆ. ಕೊಟ್ಟು ಅದನ್ನು ಎಷ್ಟು ಶೇಕಡ ಐವತ್ತರಿಂದ ಎಪ್ಪತ್ತು ಸಹಾಯಧನ ಕೊಡ್ತೀವಿ, ನಲವತ್ತರಿಂದ ಐವತ್ತು ಲಕ್ಷದವರೆಗೆ ಸಬ್ಸಿಡಿ ಕೊಡ್ತೇವೆ. ಇನ್ನು ಕೊನೆಯ ಹಂತದಲ್ಲಿ ಏನು ಹೇಳ್ಬೇಕು ರೈತರಿಗೆ? ಕೃಷಿಯನ್ನು ಯಾಂತ್ರೀಕರಣಗೊಳಿಸಿ, ಕೃಷಿಯನ್ನು ಆರಾಮಾದ ಕೆಲಸವನ್ನು ಮಾಡಿ, ಕೃಷಿಕರಲ್ಲಿ ಯುವಕರನ್ನು ಆಕರ್ಷಣೆ ಮಾಡಿ, ಕೃಷಿಕರ ಆದಾಯವನ್ನು ದ್ವಿಗುಣಗೊಳಿಸಿ, ಹೆಚ್ಚಿಗೆ ಮಾಡಿ, ಕೃಷಿಯಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಳ್ಳಿ, ಆದಾಯದಲ್ಲಿ ಹೆಚ್ಚಿಗೆ ಮಾಡಿ ಒಂದೊಂದು. ಎರಡನೇದಾಗಿ ಕೃಷಿ ಸಂಸ್ಕರಣೆ ಮಾಡಿ, ಕೃಷಿಕರ ಸಂಸ್ಕರಣೆ ಮೂಲ ಹಂತದಲ್ಲಿ ಸಂಸ್ಕರಣೆ ಮಾಡಿ, ಮೌಲ್ಯವರ್ಧನೆ ಮಾಡಿ, ನೀವು ಬೆಳೆದಿರ್ತಕ್ಕಂಥ ಕೃಷಿ ವಸ್ತುಗಳನ್ನು ನೀವು ಮೊದಲನಾಗೆ ತಿಂದು ನೀವು ನಿಮ್ಮ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಿ. ಮೌಲ್ಯವರ್ಧತೆ ಮೌಲ್ಯವರ್ಧನೆಗೊಂಡ ಕೃಷಿ ಸಂ ಉತ್ಪನ್ನಗಳನ್ನು ಮಾತ್ರ ಮಾರಾಟ ಮಾಡಿ, ಹಿಟ್ಟು ಮಾರಾಟ ಮಾಡಿ, ರಾಗಿನ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಮಾರಾಟ ಮಾಡಿ, ಬೇಳೆಗಳನ್ನು ಮಾರಾಟ ಮಾಡಿ, ಹಂಗೆ ಮಾರಾ ಮೌಲ್ಯವರ್ಧನೆಗೊಳಿಸಿ ನಿಮ್ಮ ಆದಾಯವನ್ನು ಸ್ಥಿರಗೊಳಿಸಿ, ಸುಸ್ಥಿರಗೊಳಿಸಿ ನಿಮ್ಮ ಜೀವನ ಮಟ್ಟವನ್ನು ಸುಧಾರಿಸ್ಬೋದು ಅಂತ ಸುಧಾರಿಸಿ ಅಂತ ಹೇಳ್ತಾ ಇದ್ದೇನೆ.
ಸುಧಾರಿಸ್ಕೊಳ್ಳಿ. ಹೌದು, ಭಾಳ ಒಳ್ಳೆ ಮಾಹಿತಿ ಹೇಳಿ. ನೋಡಿದ್ರಲ್ಲ ರೈತ ಬಂದವರೇ, ಕೃಷಿ ಇಲಾಖೆಯಿಂದ ಎಷ್ಟೋ ಎಷ್ಟೋ ಒಂದು ಸವಲತ್ತುಗಳಿದ್ದಾವೆ, ಅದನ್ನು ಸಹಾಯಧನದಡಿ ಎಷ್ಟು ಯಾವ್ಯಾವ ರೀತಿಯಂಥ ಯಂತ್ರೋಪಕರಣಗಳಿದ್ದಾವೆ, ಬಿತ್ತನೆಯಿಂದ ಹಿಡಿದು ಕಟಾವು, ತದನಂತರ ಸಂಸ್ಕರಣೆ ಮಾ ಮೌಲ್ಯವರ್ಧನೆವರೆಗೂ ಸಹ ಇದೆ. ದಯಮಾಡಿ ಇವೆಲ್ಲವನ್ನು ಉಪಯೋಗಿಸಿಕೊಂಡು ಆರ್ಥಿಕ ಅನ್ನೋ ಆರ್ಥಿಕವಾಗಿ ಸಬಲೀಕರಣರಾಗಿ ಅಂತ ಹೇಳಿ ಹೇಳ್ತಾ ಸರ್, ರೈತ ಬಾಂಧವರ ಪರವಾಗಿ ಮತ್ತು Chandana Vahini ಪರವಾಗಿ ತಮಗೆ ಧನ್ಯವಾದಗಳು ಸರ್.
ಇಲ್ಲಿವರೆಗೂ ಸಹಕರಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಹಿತ ರೈತ ಬಾಂಧವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು.
ನಮಸ್ಕಾರ. ಪ್ರೀತಿಯ ರೈತ ಬಾಂಧವರೇ, ರಾಜ್ಯದ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಸುಸ್ಥಿರ ಕೃಷಿಯನ್ನು ಸ್ಥಾಪಿಸಲು, ಮಳೆ ನೀರಿನ ಸಮರ್ಥ ಬಳಕೆಗಾಗಿ ಹಾಗೂ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲು ರೈತರ ಅತ್ಯಂತ ಜನಪ್ರಿಯವಾಗಿದ್ದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಕೃಷಿ ಭಾಗ್ಯ ಯೋಜನೆಯನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡಲಾಗುತ್ತಿದೆ. ಎಲ್ಲ ವರ್ಗದ ರೈತರು ಪ್ಯಾಕೇಜ್ ಮಾದರಿಯಲ್ಲಿ ಕ್ಷೇತ್ರ ಬದು, ಕೃಷಿ ಹೊಂಡ, ಪಾಲಿಥೀನ್ ಹೊದಿಕೆ, ತಂತಿ ಬೇಲಿ, ಪಂಪ್ಸೆಟ್ ಹಾಗೂ ಸೂಕ್ಷ್ಮ ನೀರಾವರಿ ಘಟಕಗಳನ್ನು ಸಹಾಯಧನದಡಿ ಅನುಷ್ಠಾನಗೊಳಿಸಬಹುದಾಗಿದ್ದು, ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಮೀಪದ ಹೋಬಳಿಯ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ.
ಬಾರಿಸು Kannada ಡಿಂಡಿ.